ಪ್ರತಿಯೊಬ್ಬ ರೈತ ರೇಷ್ಮೆ ಬೆಳೆಯಾಕ ಭಾಳ ಅನುಕೂಲ ಐತ್ರಿ. ರೇಷ್ಮೆ ಬೆಳೆದ ಪ್ರತಿಯೊಂದು ಪ್ರತಿ ತಿಂಗಳಿಗೊಂದು ಬೆಳೆ ಬರ್ತೈತಿ. ಕಬ್ಬು ಹಚ್ಚೋದು ಕ್ಯಾನ್ಸಲ್ ಮಾಡಿ ರೇಷ್ಮೆ ಬೆಳೀರಿ, ರೈತರಿಗೆ ಒಂದು ಅನುಕೂಲ ಆಗ್ತೈತಿ ರೀ.
ಈ ರೇಷ್ಮೆ ಕೃಷಿ ಮಾಡೋದ್ರಿಂದ ರೈತರಿಗೆ ಎಲ್ಲರಿಗೂ ಅನುಕೂಲ ಆಕತಿ. ಅದಕ್ಕಾಗಿ ಎಲ್ಲರೂ ರೇಷ್ಮೆ ಮಾಡಿರಿ. ಈ ರೇಷ್ಮೆ ಮಾಡೋದ್ರಿಂದ 30 ಗುಂಟೆಯಲ್ಲಿ ಒಂದು 3-3.5 ಲಕ್ಷ ರೂಪಾಯಿ ವರ್ಷದ ಆದಾಯ ಬರ್ತೈತಿ. ಅದಕ್ಕಾಗಿ ಎಲ್ಲ ರೈತರಿಗೆ ಹೇಳೋದಂದ್ರೆ ಈ ರೇಷ್ಮೆ ಬೆಳೆಯೋದ್ರಿಂದ ನಿಮ್ಗೆ ಎಲ್ಲರಿಗೂ ಅನುಕೂಲ ಐತಿ. ಈ ಕಬ್ಬು ಹಚ್ಚೋದು ಕಡಿಮೆ ಮಾಡಿರಿ, ರೇಷ್ಮೆ ಹಚ್ಚೋದ್ರಿಂದ ನಿಮ್ಗೆ ಅನುಕೂಲ ಆಕತಿ.
ಹಲೋ ರೀ, ರೇಷ್ಮೆ ಹಚ್ಚೋಕ್ಕಿಂತ ಮೊದಲು ಸರ ನಮ್ಗೆ ಭಾಳ ತ್ರಾಸ ಐತ್ರಿ. ರೇಷ್ಮೆ ಹಚ್ಚಿದ್ದಿಂದ ಸರ ಹಚ್ಚೋಕ್ಕಿಂತ ಮೊದಲು ಒಂದು 7-8 10 ಲಕ್ಷ ರೂಪಾಯಿ ಸಾಲ ಇತ್ತು ರೀ ಸರ್ ನಮ್ಮದು. ಆ ರೇಷ್ಮೆ ಹಚ್ಚಿದ್ದಿಂದ ನಮಗೆ ಸಾಲ ಹರ್ಕೊಂಡೀವಿ ಸರ್. 9 ಲಕ್ಷ ರೂಪಾಯಿ ಸಾಲ ಹರ್ದೀವಿ ಸರ್ ರೇಷ್ಮೆ ಹಚ್ಚಿದ್ದು.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಬರುವಂತಹ ತೆಗ್ಯಾಳ ಗ್ರಾಮದಲ್ಲಿ ಇದ್ದೀನಿ. ಇಬ್ಬರು ರೇಷ್ಮೆ ಕೃಷಿಕರಿದ್ದಾರೆ. ಈಗ ರೇಷ್ಮೆ ಬೆಳೆ ಬಗ್ಗೆ ಒಂದಷ್ಟು ಮಾಹಿತಿ ತಗೋಣ ಮತ್ತು ಅವ್ರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ.
ತಾವು ರೇಷ್ಮೆ ಕೃಷಿಕರಾಗಿದ್ದೀರಿ?
ಹಾಂ, ಕೃಷಿ ಸರ್, ರೇಷ್ಮೆ ಕೃಷಿ ಮಾಡಿ 6 ವರ್ಷ ಆಯಿತು. ಇದು ನಮಗೆ ಒಂದು ಒಳ್ಳೆಯ ಆದಾಯ ಸಿಕ್ಕಿದೆ ಸರ್.
ಎಷ್ಟು ವರ್ಷದಿಂದ ಮಾಡೋದು ಸರ್?
ಸರ್, 6 ವರ್ಷದಿಂದ ಆಯಿತು. ಒಂದು ವರ್ಷಕ್ಕೆ ಒಂದು 10 ಬೆಳೆಯನ್ನು ಸಿಗ್ತದೆ ಸರ್ ನಮಗೆ. ಪ್ರತಿ ತಿಂಗಳು ಒಂದೊಂದು ಪ್ಲಾಟ್ ಸಿಗ್ತದೆ ಸರ್. ಸಿಗ್ತೈತಿ. ಇದು ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 7-7.5 ಲಕ್ಷ ರೂಪಾಯಿ ಸರ್ ಆದಾಯ ನಮಗೆ ಸಿಕ್ಕೈತೆ ಸರ್.
ಇದು ಎಷ್ಟು ಎಕರೆ ಜಮೀನು ಸರ್ ಇದು?
ಸರ್, ಇದು ನಮ್ಮ ರೇಷ್ಮೆ ಕೃಷಿ 6 ಎಕರೆ, ಇದು 1 ಎಕರೆ 1.5 ಎಕರೆ ಐತೆ ಸರ್.
ಇದು ರೇಷ್ಮೆ ಅಷ್ಟೇ ರೀ?
1.5 ಎಕರೆ ರೇಷ್ಮೆ ಕೃಷಿ 1.5 ಎಕರೆ ಸರ್.
ರೇಷ್ಮೆ ಲಾಭದಾಯಕ ಐತೆ ಅಥವಾ ನಷ್ಟ ಐತೆ ಸರ್?
ಸರ್, ಲಾಭದಾಯಕ ಐತೆ ಸರ್.
ಲಾಭದಾಯಕ ಯಾವ ತರ ಲಾಭದಾಯಕ?
ಲಾಭದಾಯಕ ಅಂದ್ರೆ ಸರ್, ಏನು ಇದ್ರೊಳಗೆ ಒಂದು ಸ್ವಲ್ಪ ಕೆಲಸ ಒಂದ್ ಸ್ವಲ್ಪ ಜಾಸ್ತಿ ಅಂತೇಳಿ ರೈತರು ಇದಕ್ಕೆ ಹಿಂದೆ ಮುಂದೆ ಮಾಡ್ತಾರ. ಆದ್ರ ಇದ್ರೊಳಗೆ ಸರಿಯಾದ ದುಡಿದ್ರೆ ಸರ್ ಆದಾಯ ಹೆಚ್ಚಿನ ಆದಾಯ ಐತಿ.
ದುಡಿಯೋದು ಯಾವ ತರ ದುಡಿಬೇಕು, ಯಾವ ತರ?
ಆದ ಸರ್, ಮುಂಜಾನೆ ಒಂದು 1.5 ತಾಸು ಸರ್ ಕೆಲಸ, ಸಂಜೆ ಮುಂದೆ 1.5 ತಾಸು, ಒಂದ್ ದಿನಕ್ಕೆ 3 ತಾಸು ಕೆಲಸ ಮಾಡಿದ್ರೆ ಸರ್ ಇದು ಒಳ್ಳೆಯ ಒಂದು ಆದಾಯ ಐತಿ ಸರ್. ಇದು
ಎರಡು ಸುಕ್ಕಂ ಬರ್ತೈತಿ ರೇಷ್ಮೆ?
ಸರ್, ಇದು ಒಂದು ಇದು 20-25 ದಿವ್ಸಕ್ಕದ ಸರ್ ಒಂದ್ ಬೆಳೆ ಕ್ಲಿಯರ್ ಆಕತ್ ಸರ್. ಕ್ಲಿಯರ್ ಆದ ಒಂದು 8ರಿಂದ 9 ದಿವ್ಸ ನಾವು ಗ್ಯಾಪ್ ಇಟ್ಕೋತೀವಿ ಮತ್ತೆ ಸರ್. ಎಲ್ಲ ಇದನ್ನ ಕ್ಲೀನ್ ಮಾಡೋದು ಮಾಡ್ಕೊಂಡ ಒಂದು 15 ದಿವ್ಸ ಸತಿ ಬೇಕು ನೋಡ್ರಿ ಮತ್ತೆ ಸರ್.
ಈಗ ಈ ರೇಷ್ಮೆ ಎಲ್ಲ ತೆಗೆದು ಯಾವ ತರ ಕ್ಲೀನ್ ಮಾಡ್ತಾರೆ? ಕ್ಲೀನ್ ಅಂತ ಯಾವ ತರ ಇದೆ?
ಕ್ಲೀನ್ ಅಂದ್ರೆ ಸರ್, ಈಗ ಏನ್ ಮಾಡೋದು, ಈ ಕಟ್ಟಿಗೆ ಸರ್, ಈ ಕಟ್ಟಿಗೆ ಇರ್ತದೆ, ಕಟ್ಟಿಗೆ ಹೊರ ಹಾಕ್ಬೇಕ್ರಿ ಮೊದಲ. ಕಟ್ಟಿಗೆ ಹಾಕಿ ಏನ್ ಮಾಡೋದು, ಒಂದ್ 500ರಿಂದ 1000 ಲೀಟರ್ನಿಂದ ಮತ್ತೇನು ಸ್ಪ್ರೇ ಮಾಡ್ಕೋಬೇಕು ಸರ್ ಅಷ್ಟು ರೀ.
ಹ್ಮ್ ಹ್ಮ್ ನೀರ್ ಎಷ್ಟಾದ್ರಾಗ ಮಿಕ್ಸ್ ಮಾಡಂಗಿಲ್ಲ?
ಸ್ಪ್ರೇ ಮಾಡ್ಕೊಂಡ ಆಮ್ಯಾಗ ಸರ್ ಏನಿಲ್ಲ, ನೀರ್ ಅಷ್ಟೇ ಹೊಡ್ಕೋಬೇಕ್ರಿ. ನೀರ್ ಹೊಡ್ಕೊಂಡಿಂದ ಆಮ್ಯಾಗ ಸರ್ ಫಸ್ಟ್ ಡೆಕಾಲ್ ಅಂತ ಬರ್ತದೆ ಸರ್. ಡೆಕಾಲ್ ಏನ್ ಬರಲ್ಲ ಸರ್, ಮೊದಲು ಅಸ್ತ್ರ ಹೊಡ್ಕೋತೀವ್ರಿ. ಅಸ್ತ್ರ ಹೊಡ್ಕೊಂಡ್ ಆಮ್ಯಾಗ ಅಸ್ತ್ರ ಅಂದ್ರೆ ಸರ್ ಅದು ಔಷಧ ಸರ್, ಕೆಮಿಕಲ್ ಔಷಧ ರೀ ಅದ.
ಅಸ್ತ್ರ ಅಂದ್ರೆ ಏನದು?
ಅಂದ್ರೆ ಯಾವ್ದೇ ಇದು ರೋಗಾಣು ನಿಲ್ಬಾರ್ದು, ವೈರಸ್ ನಿಲ್ಬಾರ್ದು ಅಂತ ಹೇಳಿ ಅದನ್ನ ಮೊದಲು ಅದನ್ನ ಮಾಡ್ತೀವಿ. ಅದಾದ್ಮ್ಯಾಗ ಸರ್ ಡೆಕಾಲ್ ಹಾಕೋತೀವ್ರಿ. ಡೆಕಾಲ್ ಒಂದ್ ಸ್ಪ್ರೇ ಮಾಡ್ಕೋತೀವ್ರಿ. ಡೆಕಾಲ್ ಸ್ಪ್ರೇ ಮಾಡ್ಕೊಂಡಿಂದ ಒಂದ್ ಇದು ಬರ್ತೈತ್ರಿ ಅದು ಡೆಕಾಲಾದಿಂದ ಫಾರ್ಮಲ್ ಅಂತ ಬರ್ತದೆ ಸರ್.
ಹ್ಮ್.
ಫಾರ್ಮಲ್ ಅದನ್ನು ಸ್ಪ್ರೇ ಮಾಡ್ಕೋತೀವಿ ರೀ. ಅದಾದಿಂದ ಏನ್ ಮಾಡ್ತೀವಿ ರೀ, ಸುಣ್ಣ ಒಂದ್ 10 ಸೇರು ಸುಣ್ಣ ತೊಗೊಂಡ್ ಸರ್, ಅದನ್ನ ಸುಣ್ಣ ಸ್ಪ್ರೇ ಮಾಡ್ತೀವಿ.
ಹ್ಮ್ ಹ್ಮ್.
ಅದರಿಂದ
ಅಂದ್ರೆ ಇದು ತೆಗೆದ ನಂತರ ಬಿಫೋರ್ ಎಲ್ಲ ಮಾಡೋದು?
ಹಾಂ ರೀ, ಇದನ್ನ ತೆಗೆದ ನಂತರ.
ನೀವು ಮತ್ತೆ ಹೊಸ ಸ್ಟಾರ್ಟ್ ಆತದ ಮತ್ತೆ?
ಹಾ, ಹೊಸ ಸ್ಟಾರ್ಟ್.
ಹಾ ಹಾ.
ಒಂದ್ 15 ದಿವ್ಸ ಏನ್ ಗ್ಯಾಪ್ ಇಟ್ಕೊಂಡಿರ್ತೀವಿ, ಆ ಟೈಮ್ನಾಗ ಇದನ್ನ ಮಾಡ್ಕೋದ್ರಿ.
ಸ್ವಚ್ಛ ಅಲ್ಲ, ಮುಂದೆ ಮುಂಜಾಗ್ರತೆ ಕ್ರಮವಾಗಿಲ್ಲ.
ಹುಳ ಬರ್ತಾವಪ್ಪ ಅನ್ನೋ ಟೈಮಿಗೆ ಅಂದ್ರೆ ಇದನ್ನೆಲ್ಲ ಹಸನ್ ಇಟ್ಕೊಂಡ್ಬಿಡು ಸರ್. ಮುಂಜಾಗ್ರತೆ ಇಟ್ಕೊಂಡಿವಿ ಅಂದ್ರೆ ಯಾವ್ದು ರೋಗಾನು ಬರಲ್ರಿ.
ಹ್ಮ್
ಮುಂಜಾಗ್ರತೆ ನಾವ್ ಬಿಟ್ಟಿವಿ ಅಂದ್ರೆ ಈ ಬೆಳಿನ ಬರಲ್ರಿ ಅವು.
ಹ್ಮ್. ಹಾ, ಈ ಹುಳುಗಳು ಯಾವ ತರ ರೋಗದಿಂದ ಬರ್ತಾವ?
ಈ ಹುಳುಗಳ ರೋಗ ಅಂದ್ರೆ ಸರ್ ಏನ್ರಿ, ಹಾಲ್ ರೋಗ ಅಂತ ಹೇಳಿ ಒಂದ್ ಐತ್ರಿ ಸರ್.
ಹ್ಮ್. ಹಾ.
ಹಾಲ್ ರೋಗ ಅಂದ್ರೆ ಏನ್ ಸರ್, ಇದ್ ಫುಲ್ ಕಾವಿದ್ದಾಗೂ ಬರೋ ಚಾನ್ಸ್ ಇರ್ತೈತ್ರಿ. ಇದು ಮೇವ್ ಹಾಕೋ ಟೈಮ್ನಾಗ ಐತಲ್ರಿ, ತೆಳುವಾಗಿ ಹಾಕ್ಬೇಕು.
ಹ್ಮ್.
ಅಂದ್ರ ಒಳಗ್ ಗಾಳಿ ಬೆಳಕ ಸರಿಯಾಗಿದ್ರಂದ್ರ ರೋಗಾಣು ಬರೋದು ಕಡಿಮೆ ರೀ.
ಹ್ಮ್ ಹ್ಮ್.
ಅದಕ್ಕ ಮೇನ್ ಏನ್ರಿ ಸರ್, ಅದಕ್ಕ ಹೀಟ್ ಭಾಳ ತುಂಬ್ತಂದ್ರ ಆಟೋಮೆಟಿಕ್ ಇದ ಹಾಲ್ ರೋಗ ಜಮಾ ಆಗ್ಬಿಡತ್ರಿ.
ಹ್ಮ್.
ಒಂದ್ ಸಪ್ಪೆ ರೋಗ ಅಂತ ಬರತ್ರಿ, ಅದು ತಂಪಿನಿಂದ ಬರುತ್ತೆ ಸರ್.
ತಂಪಿನಿಂದ.
ತಂಪಿನಿಂದ ಆಗ ಏನ್ ಮಾಡಿದ್ರಿ, ಮಳೆ ಆ ಟೈಮ್ನಾಗ ನೀರ ಒಂದ್ ಸ್ವಲ್ಪ ಮಳಿ ನಿಂತ ಮ್ಯಾಗ ರೀ ಕೋಕೊಂಬಂದ ಒಂದ್ ತಾಸ 2 ತಾಸ ಇಟ್ಕಾರ ಆಮೇಲೆ ಹಾಕುದ್ರಿ.
ಹ್ಮ್. ಹಾ ಹಾ ಹಾ. ಈ ರೇಷ್ಮೆ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಅದರ ಬಹಳ ಕೃಷಿಕರ ರೇಷ್ಮೆ ಬೆಳೆಗಾರರು.
ಹೌದೌದು, ಹೌದು ಸರ್.
ಈಗ ನೀವು ರೇಷ್ಮೆ ಬೆಳೆದ ಈ ಬೇರೆ ಬೆಳೆಗೆ ಮತ್ತೆ ಈ ಕೃಷಿ ವ್ಯತ್ಯಾಸ ಏನೈತೆ?
ಹಾಂ ಸರ್. ಸರ, ಬೇರೆ ಬೆಳೆಗೆ ಈ ಬೆಳೆಗೆ ನೋಡ್ರಿ ಸರ್, ಅಜ ಭಾಳ ಫರ್ಕ್ ಐತ್ರಿ.
ಹ್ಮ್.
ಯಾಕಂದ್ರೆ ಏನ ಆ ಕಬ್ಬಿನ ಏನೈತ್ರಿ, 14 ತಿಂಗಳ ನಾವು ಹೋಗ್ಬೇಕ್ರಿ.
ಹ್ಮ್.
ಇದೇನಿಲ್ರಿ, ಪ್ರತಿ ತಿಂಗಳಲ್ರಿ.
ಹ್ಮ್.
ಈ ಗೌರ್ಮೆಂಟ್ ನೌಕರಸ್ಥರ ತಿಂಗಳ ಪಗಾರ ಹ್ಯಾಟ್ ಲೆವೆಲ್ ಐತಲ್ರಿ, ನಮಗೂ ಇದು ಆ ಲೆವೆಲ್ ಬೀಳತ್ರಿ ಅದು.
ಇದು ಒಂದು ಬ್ಯಾಚ್ ನಿಮ್ಗೆ ಎಷ್ಟು ಇನ್ಕಮ್ ಆಕೈತ್ರಿ ಅದು?
ಬ್ಯಾಚ್ ಸರ ಏನಿಲ್ಲ ಅಂದ್ರೆ 1,10,000 ರೂಪಾಯಿ ತೆಗ್ದೀವಿ, 1 ಲಕ್ಷ ತೆಗ್ದೀವಿ.
ಇದು ಒಂದು ಬ್ಯಾಚಿಗೆ ರೀ?
90, ಹ್ಞೂ ರೀ, 90,000 ತೆಗ್ದೀವಿ, 70,000 ತೆಗ್ದೀವಿ, 60,000.
ಹ್ಮ್. ಅದು ಮಾರ್ಕೆಟ್ ರೇಟ್ ಮ್ಯಾಗೇನ್ರಿ?
ಅದ ಮಾರ್ಕೆಟ್ ರೀ. ಈಗ ಏನ್ ನಾವು ಓವರ್ ಟೈಮ್ನಾಗ ಮಾರ್ಕೆಟ್ ಇತ್ತಂದ್ರ ರೇಟ್ ಹೆಚ್ಚಾಕತ್ರಿ.
ಹ್ಮ್.
ಒಂದ್ ಮಾರ್ಕೆಟ್ ಸ್ವಲ್ಪ ಕಡಿಮೆ ಇತ್ತಂದ್ರ ಕಮ್ಮಿ ಆದಾಯ ಬರುತ್ತೆ.
ಹಾ ಹಾ.
ಮಿನಿಮಮ್ ಒಂದ್ 50,000 ನೋಡ್ರಿ ಸರ್. ಒಂದ್ 30 ಗುಂಟೆಕ 50,000 ರೂಪಾಯಿ ಪ್ರತಿ ತಿಂಗಳ ಇರತೈತಿ ರೀ ಆದಾಯ.
ಹ್ಮ್. ಹ್ಮ್ ಹ್ಮ್. ಈ ರೇಷ್ಮೆ ತಾವು ಮಾರ್ಕೆಟಿಂಗ್ ಹೆಂಗ್ ಹೆಂಗ್ ಮಾಡ್ತೀರಿ?
ಮಾರ್ಕೆಟ್ ಸರ್, ಇಲ್ಲಿಂದ ನಾವ್ ಏನ್ ಮಾಡ್ತೀವ್ರಿ, ಒಂದ್ 10 ಮಂದಿ ಇದೀವ್ರಿ ಇಲ್ಲಿ ಸುತ್ತಮುತ್ತ ಎಲ್ಲಾ ರೈತರು ಕೂಡಿ ಏನ್ ಮಾಡ್ತೀವ್ರಿ, ಒಂದ್ ಗಾಡಿ ಬಾಡಿಗೆ ಮಾಡ್ಕಾರ ರಾಮನಗರ ಮಾರ್ಕೆಟ್ ಹೋಗ್ತೇವ್ ನಾವು.
ಹ್ಮ್. ನಮ್ಮ ಬೆಂಗಳೂರು.
ಪ್ರತಿ ತಿಂಗಳ ಐತಲ್ರಿ ರಾಮನಗರ ಮಾರ್ಕೆಟ್.
ಬೆಂಗಳೂರು ಕಡೆ.
ಹಾ, ಬೆಂಗಳೂರಿಂದ ರಾಮನಗರ ಐತಲ್ರಿ, ಅಲ್ಲಿ ಹೋಗಿ ಹೋಗ್ತೇವ್ರಿ.
ಹಾ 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 ಹಾ. ಹಾ.
ಅಲ್ಲಿ ಏನೈತಲ್ರಿ, ಎಲ್ಲಾರು ಕೂಡಿ ಐತಲ್ರಿ, ಹೋದ ಒಂದ್ ಅಲ್ಲಿ ಮಾರ್ಕೆಟ್ ಹೋದಿವಿ ಅಂದ್ರ ಒಂದ್ ಸ್ವಲ್ಪ ಒಬ್ಬರು ಹೆಚ್ಚಾಕ, ಒಬ್ರು ಕಡಿಮೆ ಆಕಾವ, ಈ ತರ ಆಕಾವ್ರಿ.
ಹ್ಮ್. ಹ್ಮ್. ಒಂದ್
ಇದರಿಂದ ನಮ್ಗ ಒಳ್ಳೆ ಆದಾಯ ಬಂದತ್ರಿ. ಆದ್ರ ನಮಗಂತ್ರ ಇಲ್ಲಿ ಇದರಿಂದ ಏನ ಕೆಟ್ಟದಿಲ್ರಿ.
ಹ್ಮ್. ಈ ತಾವು ಈಗ 1.5 ಎಕರೆ ಮಾಡ್ಕೊಂಡಿದ್ರಿ ಈಗ.
ಹಾ ಸರ್.
ಹೆಚ್ಚಿನ ಏನ್ ಮಾಡ್ಕೋಬೋದೇನ್ರಿ ಮತ್ತ?
ಹೆಚ್ಚಿನ ಮಾಡ್ಕೋಬಹುದಲ್ರಿ ಸರ್.
ಹಾ ಹಾ ಹಾ.
ಇನ್ನೂ ಒಂದ್ ಎಕರೆ ಹಚ್ಬೇಕು ಅನ್ನೋ ಸರ್, ನಮ್ಮ ಈ ಹೊಲದ ನಾವ್ ಈ ಹೊಲ ಮಾಡಿದ ರೈತರು ನಾವ. ಈ ಹೊಲದ ಯಜಮಾನ್ರ ಅಂದ್ರೆ ಸುನೀಲ್ ದತ್ತ ಪೇಟ್ಗರ್ ಅಂತ ಹೇಳ್ರಿ.
ಹ್ಮ್. ಹ್ಮ್.
ಅವ್ರ ಮುನವಳಿಯೊಳಗೆ ಡಾಕ್ಟರ್ ಅದಾರ ಅವ್ರ.
ಹ್ಮ್. ಹ್ಮ್.
ಅವ್ರ ಜಮೀನ್ ರೀ. ಅವ್ರ ಜಮೀನ್ ನಾವ್ ಮಾಡ್ಕಾರ 10 ವರ್ಷ ಆತ್ರಿ ಇಲ್ಲಿಗ್ರಿ.
ಹ್ಮ್. ಹ್ಮ್. ಲೀಸ್ ಮಾಡಿದ್ರೇನ್ರಿ?
ಅವ್ರಿಂದ ಹಾ, ಏನ್ ಲೀಸ್ ಮ್ಯಾಗ ಏನಿಲ್ರಿ, ಅವ್ರಿಗೆ ಒಂದ್ 50% ಅವ್ರೊಂದ್ 50, ನಮ್ಮ 50%.
ಹಾ, ಪಾರ್ಟ್ನರ್ಶಿಪ್ ಮಾಡಿದ್ರಿ. ಹಾ ಹಾ ಹಾ.
ಖರ್ಚು ಖರ್ಚು 50-50 ಮಾಡ್ಕೊಂಡ್ ಮಾಡೀವಿ ಸರ್.
ಹ್ಮ್ ಮಾಡಿ ಹಾ.
ಅವರಿಂದ ಒಂದ್ ಸ್ವಲ್ಪ ನಮ್ಗೆ ಅನುಕೂಲ ಭಾಳ ಐತ್ರಿ.
ಹ್ಮ್ ಹ್ಮ್
ಯಾಕಂದ್ರ ಅವರು ನಾವು ಮೊದಲು ನಮ್ಮ ಕಡೆ ಏನ್ರಿ ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೀವಿ ರೀ.
ಹ್ಮ್
ಈ ಹೊಲ ಮಾಡಿದ್ರೆ ನಮ್ಮ ಸಾಲ ಹೊರತೈತ್ರಿ. ಅವರಿಂದ ಒಂದು ನಾವು ಸ್ವಲ್ಪ ಅನ್ನನೂ ಉಂಡೀವ್ರಿ.
ಹ್ಮ್ ಹ್ಮ್
ಅವ್ರು ಸರ್ ನಮ್ಗೆ ನಮ್ಮ ಮ್ಯಾಗ ವಿಶ್ವಾಸ ಭಾಳ ಇಟ್ಟಾರ ಸರ್.
ಹ್ಮ್.
ಅವರಿಂದ ಅನುಕೂಲ ಐತ್ರಿ ಇಷ್ಟ.
ಈ ರೇಷ್ಮೆ ಬೆಳೆ ಬೆಳಿಬೇಕಂತ ಯಾವ ತರ ಪ್ಲಾನ್ ಮಾಡ್ಕೊಂಡ್ರಿ ಫಸ್ಟ್? ಯಾರ ನೋಡ್ಕೊಂಡು ಊರಾಗ?
ಪ್ಲಾನ್ ಇದು ಪ್ಲಾನ್ ಅಂದ್ರೆ ಸರ್, ಸರ್ದ ಪ್ಲಾನ್ ರೀ ಮೇನ್.
ಹ್ಮ್ ಹ್ಮ್
ಇದು ನಮ್ದು ಪ್ಲಾನ್ ಇಲ್ರಿ ಸರ್. ಅವ್ರ ಏನೈತಲ್ರಿ, ಅವ್ರ್ ಸ್ವಲ್ಪ ರೇಷ್ಮೆ ಹಚ್ಚುನಪ್ಪ ಅಂತ ಹೇಳಿ ನಮ್ಮ ಮ್ಯಾಗ ಮಾಡು ಅಂದ್ರಿ ಸರ್. ಮಾಡು ಮಾಡು ಅಂತ ಹೇಳಿ ನಾವು ಒಂದ್ 4 ತಿಂಗಳು ಬಿಟ್ರು ಅವ್ರು ನಮ್ಮ ಮ್ಯಾಗ ಒತ್ತಡ ಹೇರಿರಿ, ಮಾಡ್ರಿಪ್ಪ ಅನುಕೂಲ ಐತಂತ ಹೇಳಿ.
ಹ್ಮ್. ಹಾ, ಮೊದ್ಲು ಎಲ್ಲ ಕಬ್ಬು ಬೆಳೆಗಾರ ಇದ್ರಿ?
ಕಬ್ಬ ರೀ, ಎಷ್ಟು ಹೊಲ ಕಬ್ಬು ಬಿಟ್ಟು ಬೇರೆ ಏನ್ ಇಲ್ರಿ.
ಹಾ. ಹ್ಮ್
ಅವ್ರ ಐತಲ್ರಿ ಈ ಪ್ಲಾನ್ ಹಾಕ್ಯಾರ್ರಿ.
ಹ್ಮ್
ಹಾಕಂದ್ಲೆ ಭಾಳ ಅನುಕೂಲ ಆತ್ರಿ ನಮಗ.
ಹ್ಮ್ ಹ್ಮ್. ಅದ್ರ ಬಗ್ಗೆ ನಿಮ್ ನಾಲೆಜ್ ಇರ್ಲಿಲ್ಲ ಅವಾಗ?
ಅದೇ ಏ ನಾಲೆಜ್ ಇಲ್ರಿ ಸರ್.
ಹಾ ಹಾ ಹಾ.
ನಾಲೆಜ್ ಇದ್ರಕೆಲ್ರಿ ಇಲ್ಲಿ ಸುತ್ತಮುತ್ತ ಇದ್ದು ಕರೆ ರೀ, ಕಡಿಮೆ ರೀ.
ಹ್ಮ್ ಹ್ಮ್
ಅವ್ರ ಸರ್ ಇದನ್ನೆಲ್ಲ ಇದನ್ನ ಅನುಕೂಲ ಮಾಡಿ ಕೊಟ್ರು, ಶೆಡ್ ಹಾಕಿ ಕೊಟ್ರ.
ಹ್ಮ್.
ಹಾಕಿ ಕೊಟ್ಟ ಒಂದ್ ಕಟ್ಗಿನ ಹಚ್ಚಿವ್ರಿ ಸರ್. ಇಲ್ಲೇ ಎರಗಟ್ಟಿಂದ ಹೋಗಿ ಕಟ್ಗಿ ತೊಗೊಂಬಂದ್ ಹಚ್ಚಿರಿ.
ಹಾ.
ಇದರಿಂದ ಈ ಕಟ್ಟಿಗೆ ಹಚ್ಚಂದ್ಲೆ ಒಂದ್ 3ರಿಂದ 4 ತಿಂಗಳು ಅಂದ್ರೆ ಬೆಳೆ ಬಂತು ಸರ್.
ಇದಕ್ಕೆ ಆಹಾರ ಯಾವ ತರ ಕೊಡ್ತಾರೆ?
ಎದಕ್ ಸರ್?
ಈ ಹುಳುಗಳಿಗೆ ಆಹಾರ ಯಾವ ತರ ಕೊಡ್ತಾರೆ?
ಹೋರ್ ಅಂದ್ರೆ ಆಹಾರ ಅಂದ್ರೆ ಏನು ಸರ್, ಇದು ಏನ್ ತಪ್ಲ, ಈ ರೇಷ್ಮಿ ತಪ್ಲ ಅಂತ ಹೇಳಿ ಸರ್.
ಹ್ಮ್. ತಪ್ಪಲ. ಹಾ.
ಇದನ್ನ ತೊಗೊಂಬಂದ್ ಕಡದ್ ಸರ್ ಇವು.
1, 2, 3, 4, 5.
ಹಾ ಸರ್, ಸ್ಟಾರ್ಟ್.
ಎಷ್ಟು ಲೇಯರ್ ಆಗ್ಬೇಕು ಅಂದಾಜು? ಅಂದ್ರೆ ಅವ್ರವ್ರ ಕೆಪಾಸಿಟಿ ಮ್ಯಾಗು ಅಥವಾ ಇಷ್ಟ ಇರ್ಬೇಕಂತ ಲಿಮಿಟ್ ಐತು?
ಸರ್, ಅದೇನೈತ್ರಿ, ಎಲ್ಲಿ ಹೊಲ್ದಾಗ ನಾವು ತಪ್ಲ ಎಷ್ಟು ಬೆಳೆಸ್ತೀವ್ರಿ ಅದ್ರ ಮ್ಯಾಗ ಸರ್ ಇಲ್ಲಿ ನಾವು ಹೆಚ್ಚು ಮಾಡ್ಕೋಬಹುದು, ಕಡಿಮೆ ಮಾಡ್ಕೋಬಹುದು.
ಹಾ ಹಾ. ಕಡಿಮೆ ಮಾಡ್ಕೊ ಅಂದ್ರೆ ಅವಕ್ಕರ ಆಹಾರದ ಪದ್ಧತಿ ಮ್ಯಾಗ ಲೆಕ್ಕ ಅದು.
ಅಂದ್ರೆ ಹಿಂಗ ಹೌದ್ರಿ ಸರ್.
ಹಾ ಹಾ.
ಹಿಂಗ ನಾವು 7ರಿಂದ 8 ಸ್ಟ್ಯಾಂಡ್ ಮಾಡ್ಕೋಬಹುದ್ರಿ ಸರ್.
ಹ್ಮ್
ನಮಗ ಎಷ್ಟ್ ಅದ ಹೊಲ್ದಾಗ ತಪ್ಲ ಬರ್ತೈತಲ್ರಿ, ಅದ್ರ ಮ್ಯಾಗ ಹಿಂಗ 1 2 3 4 ಮಾಡ್ಕೋಬಹುದ್ರಿ
ಹ್ಮ್ ಹ್ಮ್.
ಈಗ 150
ಇದು ಲೇಯರ್ ಮ್ಯಾಗೆ ಮಾಡ್ಕೋಕತ್ತ ಮೊದ್ಲು ಹಿಂಗೇನೋ ರೌಂಡ್ ಆಗಿ ಬರ್ತೈತಲ್ಲ, ಆ ತರ ಏನೋ?
ಸರ್. ಅದಿಲ್ರಿ ಸರ್, ಈಗ ಅದು ಮೊದಲ ಐತ್ರಿ, ಅದು ಹಳೆ ಪದ್ಧತಿ ಐತ್ರಿ ಸರ್.
ಹಾ. ಹಳಿ ಪದ್ಧತಿ ಯಾವ ತರ? ಹಾ.
ಅದೇನೈತ್ರಿ, ಮೊದಲ ಬಿದ್ರಿನೂ ಬಿಟ್ಟಿದ್ರಿ, ಬಿದ್ರಿ ಬಿಟ್ಟಿದ್ದು ಇದ್ದು ಸರ.
ಆ ಬದ್ರಿ ಬಿಟ್ಟೇನೋ ರೌಂಡ್. ಹಾ, ರೌಂಡ್. ಹಾ.
ಈಗ ಅದೆಲ್ಲಾ ಅಂತದ್ ಏನು ಇಲ್ರಿ ಸರ. ಈಗ ಏನ್ ಮಾಡ್ಬಿಟ್ಟದ್ರಿ, ಈ ಪ್ಲಾಸ್ಟಿಕ್ ಚಂದ್ರಿಕ್ ಬಂದತ್ರಿ ಸರ್.
ಹ್ಮ್ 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 ಹ್ಮ್.
ಅಂದ್ರೆ ಇದನ್ನ ಕಂಡು ಹಿಡಿದ್ ಬಿಟ್ಟಾರ ಸರ್ ಅವ್ರು. ಇದನ್ನ ಅದರಿಂದ ಹಾಕಿ ಅದರಿಂದ ದುಡುಕಿ ಜಾಸ್ತಿ ಹಾಕಿತ್ರಿ ಸರ.
ಜಾಸ್ತಿ.
ಹೌನ್ರಿ ಸರ್. ಇದು ದುಡಿ ಕಡಿಮೆ ಆಗ್ತದೆ, ಬಾಳ ಅಂದ್ರೆ ಬಾಳ ಕಡಿಮೆ ಸರ್.
ಹ್ಮ್ ಹ್ಮ್.
ಹಂಗಾಗಿ ಇದನ್ನ ಪ್ಲಾಸ್ಟಿಕ್ ಚಂದ್ರಿಕೆ ಹಾಕ್ತೇವೆ.
ಇದು ಬರಂದ್ರೆ ನಿಮ್ಗೆ ಒಂದ್ ಸ್ವಲ್ಪ ಅನುಕೂಲ ಆಗೈತೆ ಅನ್ಸುತ್ತೆ.
ಅನುಕೂಲ ಆಗೈತ್ರಿ ಸರ್, ಅನುಕೂಲ ಆಗೈತಿ.
ಹ್ಮ್. ನಾವು ರೇಷ್ಮೆ ಕೃಷಿ ಮಾಡ್ಬೋದಪ್ಪ ಅಂತ ಹೇಳಿ ನೀವು.
ಮಾಡ್ಬೇಕು ಅನ್ನುವಂಗ ಅನುಕೂಲ ಐತ್ರಿ ಸರ್.
ಮತ್ತ ಅವೆಲ್ಲ ಬಿದ್ರು ದೊಡ್ಡ ದೊಡ್ಡ ಬರ್ತಿದ್ವು ಅವೆಲ್ಲ ರೌಂಡ್ ರೌಂಡ್ ಶೇಪ್.
ಹೌದ್ರಿ ಸರ್. ಮೊದಲೆಲ್ಲಾ ಬಿದಿರುನೇ ಇದ್ರಿ ಸರ್.
ಹ್ಮ್
ಈಗೆಲ್ಲಾ ಬಿದಿರ ಗಿದ್ರ ಏನು ಇಲ್ರಿ ಸರ್.
ಹ್ಮ್.
ಈಗ ಇದರಿಂದನ ಅನುಕೂಲ ಚಲೋ ಐತ್ರಿ ಸರ್.
ಓಕೆ.
ಅಂದ್ರ ಏನೈತಿ ಸರ್, 10 10 ಲಿಂಕ್ಸ್ ರೀ, 15 ಸ್ಟೆಪ್ ಅದಾವ್ರಿ. 150 ಲಿಂಕ್ಸ್ ಅಂದ್ರ ಒಂದೊಂದ್ 10 10 ಲಿಂಕ್ಸ್ ಐತ್ರಿ. ಈಗ ನಮ್ದು ಕರೆಕ್ಟ್ ಐತಲ್ರಿ, ಎಸ್ಟಿಮೇಟ್ ಕರೆಕ್ಟ್ ಐತ್ರಿ ಅದ.
ಹ್ಮ್ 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 ಹ್ಮ್.
ಅಂದ್ರೆ ಇನ್ನೂ ಹೆಚ್ಚು ಹುಳ ತರ್ಬೇಕಾದ್ರೆ ಇದನ್ನ ಏನ್ ಮಾಡ್ಬೇಕ್ರಿ, ಇನ್ನೂ ಸ್ವಲ್ಪ ಮತ್ತೆ ಹೆಚ್ಚು ಮಾಡ್ಕೋಬೇಕು.
ಮತ್ತೆ ಈ ತರ ಗೋಡೌನ್ ಮಾಡ್ಕೋಬೇಕು, ಇದ್ರ ಖರ್ಚು ವೆಚ್ಚ ಹೆಂಗೇನ್ರಿ?
ಖರ್ಚ ಐತ್ರಿ ಸರ್.
ಫಸ್ಟ್ ಇದನ್ನ
ಫಸ್ಟ್ ಸ್ಟಾರ್ಟಿಂಗ್ ಖರ್ಚು ಸರ್ ಎಷ್ಟು ನಮ್ದು ಗುಡಾವಣ ಎಷ್ಟು ಮಾಡ್ಕೋಬೇಕಾದ್ರೆ ಒಂದ್ 4-5 ಲಕ್ಷ ರೂಪಾಯಿ ಖರ್ಚು, 5.5 ಲಕ್ಷ ರೂಪಾಯಿ ಖರ್ಚು ಬಂತ ಸರ್.
ಒಂದ್ 6-7 ವರ್ಷದ ಹಿಂದ.
ಇದನ್ನ
ಹ್ಞೂ ಸರ್.
ನಮ್ಮ ಮಾಲಕರ ಮಾಡಿ ಕೊಟ್ಟಾರ ಇದನ್ನ.
ಹ್ಮ್.
ನಮ್ಗ ಹೊಲಕ್ಕೆ ಮಾಲಕರ ಮಾಡಿಕೊಟ್ಟಾರ್ರಿ.
ಹ್ಮ್
ನೀವು ಚಂದ ದುಡಿತ್ರಿಪ್ಪ, ನೀವು ಒಂದ್ ನಮಗ ಅನುಕೂಲ ಮಾಡ್ಕೋರಿ ನೀವು ಅಂತೇಳಿ ಸರ್.
ಹ್ಮ್.
ನಮಗ್ ಬಾಳ ಅಂದ್ರೆ ಬಾಳ ಅನುಕೂಲ ಮಾಡಿಕೊಟ್ಟಾರ ಸರ್ ಅವ್ರು.
ಅದೀಗ ಅದು ಮಾಡ್ಬೇಕಾದ್ರೆ ಸ್ವಲ್ಪ ದುಡ್ಡು ಜಾಸ್ತಿ ಬೇಕಾ?
ದುಡ್ಡು ಜಾಸ್ತಿ ಹೋಗತ್ತೆ ಸರ್.
ಹಾ ಹಾ.
ಸರ್, ರೇಷ್ಮಿ ಹಚ್ಚಿರೋ ಖರ್ಚು ಬೆಳಸೋದ್ರಲ್ಲಿ ಖರ್ಚಿಲ್ರಿ, ಅದನ್ನ ಇದ್ರ ಖರ್ಚಿಲ್ರಿ.
ಒಟ್ಟು ಈ ಸೈಡ್ ಹಾಕೋಬೇಕಂತ ಸ್ವಲ್ಪ ಖರ್ಚಿದೆ.
ಗುಡ ಒಂದ್ ಅಂದಾಗ ಖರ್ಚು ರೀ. ಶೆಡ್ ಹಾಕೋಬೇಕಾದ್ರ ಅಂದಾಗ ಖರ್ಚು ರೀ ಸರ್, ಖರ್ಚು ರೀ ಸರ್.
ಹ್ಮ್
ಹೊಳ್ಳಿ ನಮ್ಗೆ ಗೌರ್ಮೆಂಟ್ದಿಂದ ಆಗ ಹಚ್ಚಾಕ್ ಸತ್ಯಕ್ಕ ದುಡ್ಡು ಬರ್ತೈತ್ರಿ ಗೌರ್ಮೆಂಟ್ದಿಂದ ರೀ.
ಹ್ಮ್ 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 ಹಾ, ಸಬ್ಸಿಡಿ ಕೊಡ್ತಾರೆ.
ಸಬ್ಸಿಡಿ ಕೊಡ್ತಾರೆ. ಹಿಂಗ್ ಮನಿ ಹಾಕ್ಸಿದ್ರು ಸಬ್ಸಿಡಿ ಕೊಡ್ತಾರ್ರಿ.
ಅದನ್ನು ಕೊಟ್ಟ ಈ ಸಡ್ ನಿರ್ಮಾಣಕ್ಕೆ ಐತಿ ಸರ್. ಇದಕ್ಕೂ 1,25,000 ರೂಪಾಯಿ ಕೊಟ್ಟಾರ ಅದಕ್ಕೆ ಸದ್ದ.
ಹ್ಮ್. ಈಗ ಒಟ್ಟು ಈ ರೇಷ್ಮೆ ದಾರ ತೆಗೆಯೋದೆಲ್ಲ ರಾಮನಗರ ಕಡೆ.
ರಾಮನಗರ.
ರಾಮನಗರ ಸರ್.
ಹಾಂ ಹಾಂ ಹಾಂ. ಇಲ್ಲಿ ನಾವು ಬೆಳೆಸೋದು, ತಗೊಂಡ್ ಹೋಗೋದು.
ಹ್ಞೂ ಸರ್, ಹ್ಞೂ ಸರ್.
ಹ್ಞೂ ಬೆಳೆಸೋದು.
ಅಲ್ಲೇ ಮಾರ್ಕೆಟ್ ರೇಟ್ ಗೇಟ್ ಎಲ್ಲ ಅಲ್ಲೇ ರೀ.
ಅಲ್ಲೇ ರಾಮನಗರದಾಗ
ಹಾಂ, ಹೆಂಗೈತೆ ಮಾರ್ಕೆಟ್, ಹೆಂಗ ಅನಿಸ್ತೈತಿ ನಿಮಗೆ ಇಲ್ಲಿಂದ?
ಸರ್. ಮಾರ್ಕೆಟ್ ನೋಡ್ರಿ, ವಾತಾವರಣ ಮ್ಯಾಗ್ರಿ ಸರ್. ಅದೇನು 800 800 ಮಟನು ಹೋಗ್ತತ್ರಿ ಸರ್. 300 ಕಂಟಿನ್ಯೂಸ್.
ಕ್ವಿಂಟಲ್ ಅಥವಾ ಕೆಜಿಗೆ ರೀ?
ಕೆಜಿ ಕೆಜಿ ಸರ್, ಪ್ರತಿ ಕೆಜಿಗೆ.
ಹ್ಞೂ ರೀ, ಕೆಜಿ ರೀ, ಪ್ರತಿ ಕೆಜಿಗೆ ರೀ.
ಹಾಂ.
ಈಗ ಸ್ಟಾರ್ಟಿಂಗ್ ನಮ್ಗೆ ಈಗ ಸದ್ಯ ಈಗ 600 700 ಐತ್ರಿ.
ಹ್ಮ್.
ಆ 300 ರೂಪಾಯಿಂದ ಸ್ಟಾರ್ಟ್ ರೀ. ಗೂಡು ಯಾರು ಕ್ವಾಲಿಟಿ ಚಲೋ ತೆಗಿತಾರ್ರಿ ಹಂಗ ಗೂಡಿನ ಮ್ಯಾಗ.
ನಿಮ್ದು ಎಷ್ಟು ಅಂದಾಜು ಎಷ್ಟು ರೇಟ್ ಕುಂದ್ರತೈತಿ ನಿಮ್ಗೆ?
ಸರ್ ನಮ್ದ ಅಂದಾಜ 600 600 ಕುಂದ್ರ.
ಕೆಜಿ ರೀ?
ಹ್ಞೂ
ಎಷ್ಟು ಕೆಜಿ ಆಗ್ತೈತಿ?
6 6 ಅಂದ್ರೆ ಸರ್, ಈಗ ಒಂದ್ 4-5 ತಿಂಗಳಿಂದ ಐತಿ ಸರ್, 400 480 ಆಗೈತ್ರಿ.
ಅಲ್ಲ, ಆಯ್ತಾಯ್ತು, ನೀವು ಎಷ್ಟು ಕೆಜಿ ಆಗ್ತೈತಿ ಅಂದಾಜು?
ಸರ್, 150 ಕೆಜಿ ತಗತ್ತೀವಿ.
150 ಕೆಜಿ.
ಹಾಂ, 150 ಕೆಜಿ
150 ತೆಗ್ದೀವ್ರಿ, 60 70 ಕೆಜಿ ತೆಗೀವ್ರಿ. ಒಂದ್ ಸ್ವಲ್ಪ ಹುಳ ಸರ್, ಅವ್ರ ಚಾಕಿ ಮ್ಯಾಗ ಸರಿಯಾಗಿ ಕೊಟ್ರಂದ್ರ ಏನಾಕತ್ ಗೊತ್ತನ್ರಿ, ಹೆಚ್ಚಾಕತ್ರಿ. ಒಮ್ಮೊಮ್ಮೆ ಟೈಮ್ನಾಗ 120 ಕೆಜಿ, 130 ಕೆಜಿ ಹಿಂಗೂ ಆಗೈತ್ರಿ.
ಹ್ಮ್ ಹ್ಮ್
ರೇಟ್ ಐತಲ್ರಿ, ಒಂದ್ ಸ್ವಲ್ಪ ಮಾರ್ಕೆಟ್ ಈಗ ಸ್ವಲ್ಪ ಕಡಿಮೆ ಐತ್ರಿ. ಮತ್ತೇನೋ ಈಗ ಒಂದ್ ಈ ತಿಂಗಳಿಂದ ಜಾಸ್ತಿ ಹಾಕೊಂತ ಹೊಂಟತ್ರಿ.
ಓಕೆ. ಈ ಹುಳುಗಳಿಗೆ ರೋಗಗಳು ಮೇಜರ್ ಆಗಿ ರೋಗ ಬರುವಂತಾವ್, ಬೇಸಿಗೆಗಾಲ ಆಗಿರ್ಬೋದು, ಮಳೆಗಾಲ ಆಗಿರ್ಬೋದು, ಚಳಿಗಾಲ ಆಗಿರ್ಬೋದು.
ಸರ್. ಇದ್ರದ್ದು ಏನೈತಿ ಈಗ ಬ್ಯಾಸಗಿಯಲ್ಲಿ ಸರ್ ಭಾಳ ಜಳನೂ ಆಗ್ಬಾರ್ದು, ಸ್ವಲ್ಪ ಕೋಲ್ಡ್ ಜಾಸ್ತಿ ಇರ್ಬೇಕು ಸರ್ ಬ್ಯಾಸಗಿಯಲ್ಲಿ.
ಹ್ಮ್ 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 ಹ್ಮ್.
ಮಳೆಗಾಲದಲ್ಲಿ ಏನೈತ್ರಿ ಸರ್, ಸ್ವಲ್ಪ ಕಾವು ಬೇಕು, ಕಾವು ಬೇಕು ಸರ್.
ಕಾವ್ಬೇಕು. ಹ್ಮ್ ಹ್ಮ್
ಕಾವಿತ್ತಂದ್ರೆ ಸರ್ ಏನಾಗ್ತದ್ರಿ, ಮಳೆಗಾಲದಲ್ಲಿ ರೋಗ ರುಜಿ ಯಾವ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಮ್ ಕರೆಕ್ಟ್ ವಾತಾವರಣ ಸರ್. ನಾವ್ ಏನ್ ಮಾಡ್ತೇವ್ರಿ, ಸುತ್ತ ಕಡ್ಲೆ ತಟ್ಟು ಕಟ್ಕೋತೇವ್ರಿ.
ಹಾ ಹಾ
ತಟ್ಟು ಕಟ್ಕೊಂಡು ಕಾವು ಮಾಡ್ಕೋಬೇಕ್ರಿ ಆಗಿನ ಟೈಮ್ದಾಗ ಮಳೆಗಾಲದಾಗ ಸರ್.
ಹಾ ಹಾ, ಕರೆಕ್ಟ್. ಹ್ಮ್
ಮಳೆಗಾಲದಾಗ ಆ ಟೈಮ್ ಮಾಡ್ಕೊಂಡ್ರೆ ಯಾವ ರೋಗ ಬರಲ್ಲ, ಏನೂ ಬರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಇದ್ರದ್ದು ಆದಾಯ ಹೇಳ್ಬೇಕಂದ್ರ ಸರ್ ಭಾಳ ರೈತರಿಗೆ ದುಡ್ಯಾಕ ಅನುಕೂಲ ಐತ್ರಿ ಸರ್, ಅನುಕೂಲ ಐತಿ.
ಅನುಕೂಲ.
ಕಬ್ಬಿನ ಬೆಳೆಯಲ್ಲಿ ಸರ ಏನೈತ್ರಿ, 16-17 ತಿಂಗಳು ನಾವು ಕಾಯ್ಬೇಕು ಸರ್.
ಒಂದ್ ವರ್ಷದ ಉಪಯೋಗ.
ಒಂದು ವರ್ಷದ ಕೈ ನಮ್ಮ ದುಡ್ಡು ಬಂದು ಹತ್ಬೇಕಾದ್ರೆ ಸರ್, ಒಂದು ವರ್ಷದ ಬೆಳೆ ರೀ 16 ತಿಂಗಳು ಬೇಕು ಸರ್.
1.5 ವರ್ಷ.
ಹ್ಮ್ ಹ್ಮ್
ಅಂದಾಗ ನಮ್ ಕೈ ದುಡ್ಡು ಬರ್ತೈತಿ ಸರ್. ರೇಷ್ಮೆ ಬೆಳೆ ರೈತರಿಗೆ ಏನೈತ್ರಿ ಸರ್, ಹಚ್ಚಿದ ನಾವು ಮೊದಲು ನಾಟಿ ಮಾಡ್ಬೇಕಾದ್ರೆ ಕಟ್ಟಿಗೆ ತುರುಕ್ತೀವಿ ಸರ್.
ಹ್ಮ್
ಕಟ್ಟಿಗೆ ತುರುಕಿ ನಾಟಿ ಮಾಡಿದ 4ರಿಂದ 5 ತಿಂಗಳಿಗೆ ಬೆಳೆ ಬರ್ತೈತಿ.
ಹ್ಮ್
4ರಿಂದ 5 ತಿಂಗಳಿಂದ ಪ್ರತಿ ಬೆಳೆ 45 ದಿವ್ಸಕ್ಕೆ ಒಂದ್ ಬೆಳೆ ಸರ್.
45 ದಿವ್ಸಕ್ಕೊಮ್ಮೆ.
45 ದಿವ್ಸಕ್ಕೆ ಒಂದ್ ಬೆಳೆ ಸರ್.
ಹ್ಮ್
45 ದಿವ್ಸಕ್ಕೆ ಸ್ಟಾರ್ಟ್ ಆತಂದ್ರೆ ಏನಾಗ್ತದೆ, ನಾವು 2 ಪ್ಲಾಟ್ ಮಾಡ್ಕೊಂತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
2 ಪ್ಲಾಟ್ ಮಾಡ್ಕೊಂತೀವಿ. 2 ಪ್ಲಾಟ್ನ್ಯಾಗ ಸರ್ 30 ಗುಂಟೆದ್ದು 2 ಪ್ಲಾಟ್ ಅದ, 2 ಪ್ಲಾಟ್ ಅದ.
6 ಪ್ಲಾಟ್. ಹ್ಮ್
30 ಗುಂಟೆದಾಗ ರೀ ಏನೈತ್ರಿ, ಒಂದ್ 30 ಫಸ್ಟ್ ಒಂದ್ ಬೆಳೆ ಬ್ಯಾಚ್ ಬರಂತ ಏನ್ ಮಾಡ್ತೀವ್ರಿ, ಹುಳ ಬರ್ಬೇಕಾದ್ರೆ ನಮ್ಗ ಒಂದನೇ ಜ್ವರ, ಎರಡನೇ ಜ್ವರ ಅವರ ದಾಟಿಸ್ಕೊಡ್ತಾರೆ. ಎರಡನೇ ಜ್ವರಕ್ಕೆ ನಮ್ಗೆ ಹುಳ ತಂದು ಕೊಡ್ತಾರೆ.
ಅಲ್ಲಿಂದ?
ಅಲ್ಲಿಂದ ರೀ, ಚಾಕಿದಿಂದ ರೀ ಸರ್.
ಚಾಕಿ.
ಹ್ಞೂ.
ಚಾಕಿ ನೀವು ರಾಮನಗರ ತರ್ತಾರೆ ಅಥವಾ ಇಲ್ಲೇ ಲೋಕಲ್?
ಇಲ್ಲ ಸರ್, ಇಲ್ಲ. ಲೋಕಲ್ ಅನ್ನ ಸರ್.
ರಾಮದುರ್ಗ ಐತಿ.
ಲೋಕಲ್ ಇಲ್ಲೇ ರಾಮದುರ್ಗ ಐತ್ರಿ ಸರ್ ಚಾಕಿ. ಅವರು ರೈತರ ಸರ್. ರೈತರ ಚಾಕಿ ಮಾಡಿ ನಮಗ ಮರಿ ಅವ್ರ ತತ್ತಿ ತರಿಸ್ರಿ, ಚಾಕಿ ಮಾಡಿ ಮರಿ ತೆಗಿಸ್ಕೊಡ್ತಾರ ಸರ್.
ಓ, ಅಲ್ಲಿಂದ ನೀವು ಮರಿ ತೊಗೊಂಬರ್ತೀರಿ.
ಈ ಸದ್ಯ ಸರ್.
ಈ ಮರಿ ಹೆಂಗ್ ತರ್ತಾರೆ? ಕೆಜಿ ಮಾತ್ರ ತರ್ತಾರೋ?
ಸರ್, ಲಿಂಕ್ಸ್ ರೀ, ಲಿಂಕ್ಸ್ ರೀ.
ಲಿಂಕ್ಸ್ ಅಂತ ಬರ್ತದೆ ಸರ್.
ಅಂದ್ರ ಗ್ರಾಮೀಣ ಮ್ಯಾಗ ರೀ, ಗ್ರಾಮೀಣ ಮ್ಯಾಗ ಬರ್ತಾವ್ರಿ ಅವು.
ಹೆಂಗ ರೇಟ್ ಅದ, ಹೆಂಗ್ ಹಿಂಗ್ ಕೊಡ್ತಾರೆ ಬೆಲೆ? ಅದ್ರ
100 ಲಿಂಕ್ಸಿಗೆ ಸರ್ 4500 ತಗೋತಾರ ಸರ್.
100ಕ್ಕೆ?
100 ಲಿಂಕ್ಸ್ ರೀ.
ಅಂದ್ ನೀವು ಎಷ್ಟು ತರ್ತೀರಿ?
ಅಂದ್ರೆ ನಾವು ಈಗ ನಮ್ದು 150 ಲಿಂಕ್ಸ್ ತರ್ತೇವೆ ಸರ್.
150.
150 ಪ್ರತಿ ಬೆಳೆ.
150 ಲಿಂಕ್ಸ್ ರೀ.
150 ಲಿಂಕ್ಸ್ ತರ್ತೇವೆ ಸರ್. 150 ಲಿಂಕ್ಸ್ ತಂತೇವ್ರ ಸರ್. ನಾವು ಚಂದಾಗಿ ಅದನ್ನ ಮೇಂಟೆನೆನ್ಸ್ ಮಾಡ್ಕೊಂತಾರ 1.5 ಕ್ವಿಂಟಲ್ ಮಾಲ ಆಗ್ತೈತ್ರಿ ಅದು. 1.5 ಕ್ವಿಂಟಲ್ ಆಗ್ತೈತ್ರಿ ಸರ್ ಅದು.
ಅಂದ್ರೆ ಇದು ಖರ್ಚುನು ಅಷ್ಟೈತಿ, ಲಾಭನು ಅಷ್ಟೈತಿ.
ಆಯ್ತು ಸರ್, ಖರ್ಚು ಐತ್ರಿ ಸರ್. ಖರ್ಚು ಎಲ್ಲ ಅದು ಖರ್ಚು ಬರ್ತೈತ್ರಿ. ನಾವ್ ಒಂದ್ ಬೆಳೆ ತಂದ ನಾವ್ ಮುಗಿಸ್ಕೋಬೇಕಾರೆ ಸರ್ ಒಂದ್ 10-12 ಸಾವಿರ ರೂಪಾಯಿ ಖರ್ಚು ಐತ್ರಿ. ಆದಾಯ ಜಾಸ್ತಿ ಐತ್ರಿ, ಖರ್ಚು ಕಡಿಮೆ ಐತ್ರಿ ಸರ್.
ಜಾಸ್ತಿ.
ಈ ರೇಷ್ಮೆ ಬಗ್ಗೆ ಬಂದ್ರಿ ಖರ್ಚು ಕಡಿಮೆ ಐತ್ರಿ.
ಈ ರೇಷ್ಮೆಗೆ ನೀವು ಏನ್ ತಪ್ಲಾಗ ರೇಷ್ಮೆ ಗಿಡಗಳು ಏನಿದ್ರ ತಪ್ಲ, ಇದನ್ ಬಿಟ್ಟು ಬೇರೆ ಏನ್ ಹಾಕಕ್ ನಡೀತದ?
ಹ್ಞೂ.
ಅಥವಾ ರೇಷ್ಮೆ ತಪ್ಲನ ಹಾಕ್ಬೇಕು?
ರೇಷ್ಮೆ ತಪ್ಪಲನ್ನ ಹಾಕ್ಬೇಕು ಸರ್.
ಬೇರೆ ಏನ್
ಬೇರೆ ಏನು ಹಾಕೋಲ್ಲ ಸರ್, ನಡೆಯೋಲ್ಲ ಸರ್.
ಮತ್ತೆ ಎಷ್ಟು ಸುಖ ಕಟಾವ್ ಮಾಡ್ತಾರ ತಪ್ಲ ಏನ್ ಹಂಗೆ ಕಂಟಿನ್ಯೂ ಬರ್ತಿರ್ತೈತಿ ಹಂಗೆ?
ಸರ್, 45 ದಿವ್ಸಕ್ಕೆ ಒಂದ್ ಕಟಾವ್ರಿ ಅದು.
ಹೌದು.
ಹೌದ್ರಿ ಸರ್, 45 ದಿವ್ಸಕ್ಕಂದ್ರ ಒಂದ್ ಕಟಾವ್ರಿ. 45 ದಿವ್ಸದಾಗ ತಂದ ನಾವು ಹುಳ ತಂದ ಇಲ್ಲಿ ಶೆಡ್ಡಿಗೆ ಹಾಕೋತೀವಿ. ಹಾಕೊಂಡ್ ಪ್ರತಿ ಬೆಳಿಗ್ಗೆ 2 ತಾಸಿಂದ 3 ತಾಸ ದಾಗ ಸರ್. 7 ಗಂಟೆ, ಬೆಳಿಗ್ಗೆ 7 ಗಂಟೆದಿಂದ ರೀ 10 ಗಂಟೆ ಮಟ ಇದು ದುಡಿಕ್ರಿ ಸರ್. ಏನ್ ಮಾಡ್ತೀವಿ, ಅಲ್ಲಿ ತಪ್ಲಾ ಕಡ್ಕೊಂಡ್ ಬರ್ತೀವಿ ಸರ್. ತಪ್ಲಾ ಕಡ್ಕೊಂಡ್ ಬಂದು ಹುಳ ಇದನ್ನ ಮೊದಲ ಫಸ್ಟ್ ಸುಣ್ಣ ಹೊಡಿಬೇಕು ಸರ್ ಇವು. ಫಸ್ಟ್ ಸ್ಟಾರ್ಟಿಂಗ್ ಸುಣ್ಣ ಹೊಡಿಬೇಕು ಸರ್.
ಸುಣ್ಣ, ನೀರ್ ಸುಣ್ಣ?
ಅಲ್ರಿ sir, powder sir, powder sir. Powder ಸುಣ್ಣ ಹೊಡ್ಕೊಂಡ್ರಿ ಆಮ್ಯಾಗ ಹಿಂಗ ತಪ್ಲಾ ಹಾಕ್ಬೇಕು ಸರ್. ಹಾಕೊಂಡ್ ಕಾಸ ಆಮ್ಯಾಗ ಏನೈತ್ರಿ ಅದ್ರದ್ದು ದಗದ 2 ತಾಸು ರೀ ಮುಂಜಾನೆ 10 ಗಂಟೆ ಮಟ ಅಂದ್ರೆ ಕೆಲಸ ಮುಗಿತ್ರಿ. 10 ಗಂಟೆದಿಂದ ಮತ್ತೆ ನಾವು 4 ಗಂಟೆ ಮಟ ಏನಿಲ್ರಿ ಸರ್.
ಏನ್ ಕೆಲಸ ಇಲ್ಲ.
ನಾವ್ ಮತ್ತೆ ಬೇರೆ ಕೆಲಸ ಮಾಡ್ಕೋಬಹುದು ಸರ್. ಮತ್ತೆ 4 ಗಂಟೆಗೆ ಅಂದ್ರೆ ಒಳಗ್ ಬರೋದ್ರಿ ಸರ್. 4 ಗಂಟೆಗೆ ಒಳಗ್ ಬಂದ್ ಏನೈತ್ರಿ, ಮತ್ತೆ ತಪ್ಲಾ ಕಡ್ಕೊಂಡ್ ಬರೋದ್ರಿ. ತಪ್ಲಾ ಕಡ್ಕೊಂಡ್ ಬಂದು ಮತ್ತು 5ರಿಂದ 4ರಿಂದ 5, 6 ಮಟ ಅಂದ್ರೆ ಕೆಲಸ ಮುಕ್ತಾಯ ಆಗ್ಬಿಡ್ತದೆ.
ಓಕೆ, ಅಂದ್ರೆ ಒಂದ್ ವಾರ ಫುಲ್ ಕೆಲಸ ಇರ್ತೈತಿ.
ಹೌದ್ರಿ ಸರ್, ಒಂದ್ ವಾರ ಸರ್. ಹುಳ ಬಂದಿಲ್ಲ ನಮ್ ಸರ್ 20 ದಿವಸ ನಮ್ಮ ಶೆಡ್ಡಿಗೆ ಬರ್ತಾವ್ರಿ. 20 ದಿವಸದಾಗ ಸರ್ 14 ದಿನ ತಪ್ಲಾ ಕೊಡ್ಬೇಕ್ರಿ ಅವಕ್ಕ.
ಹಾ ಹಾ ಹಾ
14 ದಿನದಾಗ ಸರ 4 ಜ್ವರ ದಾಟ್ತಾವ್ರಿ ಅವು.
ಜ್ವರ ಅಂದ್ರೆ ಹೆಂಗೇನ್ರಿ? ನಾಲ್ಕು ನಾಲ್ಕು?
ಹಾ, ಜ್ವರ ಅಂದ್ರೆ ಏನೈತ್ರಿ ಸರ್, ಸ್ಟಾರ್ಟಿಂಗ್ ಅಲ್ಲಿ ಅವು ತತ್ತಿ ಮರಿ ಮಾಡಿದ್ದಿಂದ ಸರ ಜ್ವರ ಬರ್ತಾವ್ರಿ ಅವಕ್ಕ. ಅಲ್ಲಿ ಎಲ್ಲಿ ಆ ಚಾಕಿ ಹಾಕಿ ಸರ್.
ಚಾಕಿ ಅಲ್ಲಿ, ಹಾ ಹಾ.
ಹ್ಞೂ ಸರ್, ಅವ್ರು ಅದನ್ನ ಜ್ವರ ದಾಟಿಸ್ತಾರೆ, ಜ್ವರ ಕ್ಲಿಯರ್ ಮಾಡ್ತಾರೆ. ಹ್ಞೂ ರೀ, ಜ್ವರ ಕ್ಲಿಯರ್ ಮಾಡ್ಕೊಂಡ್ ಏನ್ ಮಾಡ್ತಾರೆ, ಮತ್ತೆ 3 ದಿವ್ಸಕ್ಕೆ ರೀ ಎರಡನೇ ಜ್ವರ ಕುಂದಿರ್ತೈತ್ರಿ. ಎರಡನೇ ಜ್ವರ ಕುಂತಂದ್ರ ಸರ್, ಎರಡನೇ ಜ್ವರದಾಗನ ನಮಗ್ ತಂದ್ ಕೊಡ್ತಾರ ಸರ್.
ನಾವ್ ಇಲ್ಲಿ ತಂದ್ ಏನ್ ಮಾಡುದ್ರಿ ಸರ್, ನಮ್ಮ ಶೆಡ್ಡಿಗೆ ಹಾಕೋತೀವ್ರಿ. ಶೆಡ್ಡಿಗೆ ಹಾಕೊಂದಿಂದ ಜ್ವರ ಇರ್ತಾವ ಸರ್. ಆಗ ಆಮ್ಯಾಗ ಅಂಕುಶ ಅಂತ ಹೇಳಿ ಒಂದ್ ಪಾಕೆಟ್ ಬರ್ತೈತ್ರಿ ಸರ್.
ಅದು ಗೌರ್ಮೆಂಟಿಂದ ಸರ್ ಅಂಕುಶ ಅಂತ ಬರುತ್ತೆ ರೀ. ಅದನ್ನ ಏನ್ ಮಾಡೋದು, ಅದ್ರ ಮ್ಯಾಗ ಸಿಂಪಡಣೆ ಮಾಡ್ತೀವ್ರಿ. ಸಿಂಪಡಣೆ ಮಾಡಿದಿಂದ ಜ್ವರ ರಿಶು ಆಕತಿ. ಜ್ವರ ಅಂದ್ರೆ ಸರ್ ಮೇವು ಏನ್ ತಿನ್ನಂಗಿಲ್ರಿ ಅದು.
ತಿನ್ನಂಗಿಲ್ಲ.
ಜ್ವರ ಅಂದ್ರೆ ಏನ್ರಿ, ಸುಮ್ಮ ಹಿಂಗ್ ಕುಂತ ಬಿಡತ್ರಿ ಅದು.
ಕಪ್ಪ.
ಮೋತಿ ಮೇವ್ ಮಲ್ಗೋ ಕುಂತಿಲ್ರಿ, 2 ದಿವ್ಸ 48 ತಾಸು ಆಕತ್ನ ಮೇವು ತಿನ್ನಲ್ರಿ ಅದು.
ಹಾಂ ಹಾಂ ಹಾಂ
ಸ್ಟಾಪ್ ಆಕತ್ರಿ. ಆಮ್ಯಾಗ ಏನ್ ಮಾಡ್ತದ್ರಿ, ಅದನ್ನ ಏನ್ ಸಿಂಪಡಣೆ ಮಾಡಿ ಅಂದ್ರಿ ಅದ ಕ್ಲಿಯರ್ ಆಕತ್ರಿ. ಆಮ್ಯಾಗ ಈ ಸೊಪ್ಪು ಕೊಟ್ಟು ಬಿಡ್ತೇವ್ರಿ. ಈ ಸೊಪ್ಪು ಕೊಡಂದ್ರೆ ಏನ್ ಮಾಡ್ತದ್ರಿ, ಮತ್ತ್ ಮೂವ್ ಆಗಿಬಿಡ್ತದೆ, ತಿನ್ನಾಕ ಚಲೋನ.
ಹಾ ಸರ್, ಈಗ ಏನ್ ಈ ಚಂದ್ರಿಕೆ ಇಟ್ಟಿವಲ್ರಿ ಸರ್, ಈ ಚಂದ್ರಿಕೆ ಇಟ್ಟಿದಿಂದ ಈ ಕಟ್ಟಿಗ್ಯಾಗಿಂದ ಏರ್ ಬಂದು ಇದಕ್ಕ ಗೂಡ್ ಕಟ್ತಾವ್ರಿ ಅವು. ಇದ್ರ ಒಳಗನ ಗೂಡ್ ಕಟ್ತಾವ್ ಸರ್. ಅಂದಾಗ ರೇಷ್ಮೆ ಗೂಡು ತಯಾರಾಗ್ತೈತ್ರಿ ಸರ್. ಅಂದಾಗ ಐತೆ ಈ ಅಷ್ಟು ಇದ್ರ ಪ್ರತಿಯೊಂದು ಹುಳ ಈ ಗೂಡಿನ ಒಳಗನ ಬರ್ಬರ್ತೈತ್ರಿ ಸರ್.
ಬನ್ನಿ ವೀಕ್ಷಕರೇ, ಅವ್ರದ್ದು ರೇಷ್ಮೆ ಕೃಷಿ ನೋಡ್ತಾ ಇದೀವಿ. ಈಗಾಗಲೇ ಇವರು ಒಂದು ಪ್ಲಾಂಟ್ ಐತಿ, ಅದ ಲೇಯರ್ ಬೈ ಲೇಯರ್ ಮಾಡಿದಾರೆ ಇಲ್ಲಿ ಇವ್ರ. ಮತ್ತು ಇವರು ಯಾವ ಥರ ಈ ರೇಷ್ಮೆ ತಪ್ಪಲವನ್ನು ಯಾವ ಥರ ಬೆಳೆಸ್ತಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಗೊಂಡು. ಈ ರೇಷ್ಮೆ ಬೆಳೀತಾರೆ ಇಲ್ಲಿ ಈಗಾಗಲೇ ನೀವು ಹಚ್ಚಿದ್ರಿಗೆ ಎಷ್ಟು ಗುಂಟೆ ಐತೆ ಸರ್ ಇದೆಲ್ಲ ಟೋಟಲ್?
ಸರ್, 1.5 ಎಕರೆ ಐತ್ರಿ ಸರ್.
ಇದೆಲ್ಲ 1.5 ಎಕರೆ.
ಹೌದು ಸರ್, 1.5 ಎಕರೆ ಐತ್ರಿ ಸರ್.
ಮತ್ತೆ ಇದಕ್ಕೆ ನೀರದು ಯಾವ ಯಾವ ಥರ ಕೊಡ್ತೀರಿ?
ಸರ್, ಡ್ರಿಪ್ಪಿನ ಮುಖಾಂತರ ಕೊಡ್ತಾರೆ.
ಡ್ರಿಪ್ ಮುಖಾಂತರ.
ಹಾ, ಡ್ರಿಪ್ ಮುಖಾಂತರ. ಡ್ರಿಪ್ ಮುಖಾಂತರ ಆದ್ರೆ ಸರ ಒಳ್ಳೇದಾಗ್ತೈತ್ರಿ.
ಹಾಂ
ಹೋಗಿ ನೀರ್ ಆದ್ರ ಸರ ನಾವು ನಿಂತು ಮಾಡಾಕ ಕೆಲ್ಸಕ್ಕ ಅಂದಾಗ ದಗದ ಇರುವಂಗಿಲ್ರಿ ಸರ.
ಹಾಂ
ಅದು ಇರ್ತೈತಿ, ಇದು ಇರ್ತೈತ್ರಿ ಸರ. ಡ್ರಿಪ್ ಮಾಡ್ರೆ ಒಳ್ಳೇದು
ಹಾಂ. ಮತ್ತೆ ಇದಕ್ಕೆ ಗೊಬ್ಬರ ಅದು ಏನು ಕೊಡ್ತೀರಿ ಅದಕ್ಕೆ?
ಸರ. ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಬೇಕು ಸರ್.
ಹಾಂ ಹಾಂ, ಕೊಟ್ಟಿಗೆ ಗೊಬ್ಬರನ. ಹಾಂ
ಹ್ಞೂ ರೀ ಸರ್, ಕೊಟ್ಟಿಗೆ ಗೊಬ್ಬರನ ಜಾಸ್ತಿ ಬೇಕ್ರಿ.
ಹಾಂ ಹಾಂ ಹಾಂ
ಸಗಣಿ ಗೊಬ್ಬರ ಹಾಕಿರನ ಒಳ್ಳೆ ಬೆಳೆ ಚೆನ್ನಾಗಿ ಬರ್ತೈತ್ರಿ ಸರ್.
ಹಾಂ ಹಾಂ.
ಸರ್ಕಾರಿ ಗೊಬ್ಬರ ಹಾಕೋದು ಅವಶ್ಯಕತೆ ಇಲ್ರಿ ಸರ್ ಇದಕ್ಕೆ.
ಇದು ಒಮ್ಮೆ ರೇಷ್ಮೆ ಬೆಳೆದ್ರೆ ಎಷ್ಟು ವರ್ಷ ತನಕ ಬರುತ್ತೆ ಸರ್?
ಸರ, ಒಮ್ಮೆ ಹಚ್ಚಿದ್ರೆ ನಮ್ಗೆ 40-50 ವರ್ಷ ಗಂಟ್ಲೆ ಬರ್ತದೆ ಸರ್.
ಇಲ್ಲಿ ಒಮ್ಮೆ ಒಂದ್ಸಲ
ಒಂದ್ಸಲ ಹಚ್ಚಿರಿ ಸರ್, 40-50 ವರ್ಷ ಬರ್ತದೆ ಸರ್.
ಇದನ್ನೇ ಕಟಾವು ಮಾಡೋದು, ಇದನ್ನೇ ಬೆಳೆಸೋದು.
ಹ್ಞೂ ರೀ ಸರ್, ಕಟಾವ್ ಮಾಡೋದು, ಇದನ್ನ ಬೆಳ್ಸೋದ್ರಿ.
ಹಾಂ ಹಾಂ.
ನಮ್ಗೆ ಹಚ್ಚುವಾಗ ಕಟ್ಗೆ ಇದ ಕಟ್ಗಿನ ತುರ್ಕೋದ್ರಿ ಸರ್.
ಇದನ್ನ ಕಟ್ಟಿ ಮತ್ತೆ ಚಲೋನ ಅದು.
ಹಾ, ಇದ ಚಾಲು ಸರ್, ಇದನ್ನ ಚಾಲು ಮಾಡ್ತೀವಿ
ಹಾಂ ಹಾಂ ಹಾಂ. ಎಷ್ಟು ವರ್ಷಕ್ಕೊಮ್ಮೆ ಬರ್ತೈತೆ ಬೆಳೆಯೋದು?
ಸರ್. ಇದು 45 ದಿವ್ಸಕ್ಕೆ ಒಂದ್ ಬೆಳೆ ನೋಡ್ರಿ. ಈಗ ಏನ್ ಕಟಾವ್ ಮಾಡಿವಲ್ರಿ ಸರ್, ಇದನ್ನ ಕಟಾವ್ ಮಾಡಿದ್ದಕ್ಕಿಂತ ಹಿಡ್ಕೊಂಡು 45 ದಿವ್ಸಕ್ಕಂದ್ರೆ ತಪ್ಪಲು ಬಂತು
ಹಾಂ. ಇದಕ್ಕೇನು ರೋಗದ ಬರ್ತಾವನ್ರಿ?
ಸರ್. ತಪ್ಪಲ್ಕ ಕಡಿಮೆ ರೀ ಸರ್ ರೋಗ.
ಇದಕ್ಕೂ ಮುಟ್ರ ರೋಗ ಅಂತ ಬರ್ತೈತ್ರಿ ಥಂಡಿ ದಿನದಾಗ.
ಹಾಂ
ಆ ಟೈಮ್ನಾಗ ಸರ್ ಇದಕ್ಕ ಒಂದ್ ರೋಗರ್ ಅಂತ ಹೇಳಿ ಬರ್ತದ ಸರ್.
ಹಾಂ
ಅದನ್ನ ಕೆಮಿಕಲ್ ಹಾಕತ್ರಿ ಸ್ವಲ್ಪ ಸಿಂಪಡಣೆ ಮಾಡ್ಕೋತೀವ್ರಿ. ಇಲ್ಲಕ್ಕ ಬೇವಿನ ಎಣ್ಣೆ ಬರ್ತೈತ್ರಿ ಅದ ಆರ್ಗಾನಿಕ್ ರೀ, ಅದನ್ನು ಮಾಡ್ಕೊಂಡ್ರೆ ಕಂಟ್ರೋಲ್ ಬರುತ್ತೆ.
ಹಾಂ ಹಾಂ. ಬೇವಿನ. ಹಾಂ. ಅದೇ ಮೇಜರಾಗಿ ಬರೋದು ಬಿಸಿಲು ದಿನ ಬರ್ತೈತೆ, ಮಳೆಗಾಲ ದಿನ?
ಸರ್, ಥಂಡಿ ದಿವ್ಸದಾಗ ಬರ್ತೈತ್ರಿ. ಬಿಸಿಲು ದಿವ್ಸದಾಗ ಕಡಿಮೆ ರೀ, ಅದು ಥಂಡಿ ದಿವ್ಸದಾಗ ಬರೋದು ಜಾಸ್ತಿ.
ತಂಪಿನ ದಿವಸ. ಹಾಂ ಹಾಂ
ತಂಪಿನ ದಿನ ಅಂದ್ರೆ ಏನ್ರಿ, ಭಾಳ ಕೋಲ್ಡ್ ಅಂದ್ರೆ ಡಿಸೆಂಬರ್ ಸರ್, ಡಿಸೆಂಬರ್ ಜನವರಿ ನವಂಬರ್ದಾಗ ಅಂದ್ರೆ ಆಗ ಜೋರ್ ಇರ್ತೈತೆ ನೋಡ್ರಿ.
ಹಾಂ. ಮಂಜು ಬೀಳೋ ಟೈಮ್ಗೆ. ಹಾಂ, ಡಿಸೆಂಬರ್. ಹ್ಞೂ ಹ್ಞೂ
ಆಗೇನ್ರಿ ಆಗೇನ್ ಮಾಡಿದ್ರಿ, ಬೇವಿನ ಎಣ್ಣೆ ಒಂದೇ ಸಿಂಪಡಣೆ ಮಾಡ್ಕೋದ್ರೆ ಕಡಿಮೆ ಆಗ್ತದೆ.
ಹ್ಞೂ. ಜಾಸ್ತಿ ಇಳುವರಿ ಯಾವ ಬರ್ತೈತೆ ಸರ್?
ಜಾಸ್ತಿ ಇಳುವರಿ ಅಂದ್ರೆ ಸರ್ ನಮಗಂದ್ರೆ ಐತಲ್ರಿ, ಎಲ್ಲಾರು ಬೇಸಿಗೆ ಒಳಗ್ ಕಡಿಮೆ ಬರ್ತಾರೆ. ನಮಗ ಚಲೋ ಬರೋ ಅಂದ್ರೆ ಬೇಸಿಗೆ ಕಾಲದಾಗ ಚಲೋ ಬರೋದು.
ಬೇಸಿಗೆ ಕಾಲ ನಿಮ್ಗೆ ಚಲೋ ಬರ ಇದೆ.
ಹ್ಞೂ ರೀ, ಬೇಸಿಗೆ ಕಾಲದಾಗ ಚಲೋ ಬರ್ತೈತ್ರಿ.
ಹಾಂ. ಎಷ್ಟು ಟನ್ ಮಟ್ಟ ಸಿಗ್ಬೋದು ನಿಮಗೆ ತಪ್ಪಲೆ?
ತಪ್ಪಲು ಸರ್ ಅಂದಾಜ್ ಟನ್ನಿಂದ ಏನ್ ವಿಚಾರ ಇಲ್ರಿ ಸರ್. ಒಂದ್ 50 ರಿಂಗ್ಸ್ ಅಂದ್ರೆ 30 ಗುಂಟೆ ಸರ್ ನಮ್ಗೆ ಕರೆಕ್ಟ್ ಮೇಂಟೆನೆನ್ಸ್ ಐತಿ ನೋಡ್ರಿ.
ಹಾಂ ಹಾಂ ಹಾಂ.
30 ಗುಂಟೆ.
30 ಗುಂಟೆ ಐತಲ್ರಿ, 150 ಲಕ್ಷ ಕರೆಕ್ಟ್ ಮೇವ್ ಹಾಕತ್ರಿ.
ಇದು ಎಷ್ಟು ಹೈಟ್ ಮಟ್ಟ ಬಿಡ್ತಾರೆ?
ಹೈಟ್ ಅದ್ರ ಸರ್ 45.
ಈಗ ಐತಲ್ರಿ ಇಷ್ಟ ಸರ್.
ಹ್ಞೂ ರೀ, ಈಗ 45 ದಿವಸ ತಪ್ಪಲ ಐತಿ ನೋಡ್ರಿ ಸರ್ ಅದ.
ಹ್ಞೂ ಸರ್.
ಅಂದ್ರೆ ನೀವು ಈ ತಪ್ಪಲ ಯಾವಾಗ ಬರುತ್ತೆ ನೋಡಿ ಕಸ ನೀವು ಅಲ್ಲಿ ಸ್ಟಾರ್ಟ್ ಮಾಡ್ತೀರಿ.
ಹ್ಞೂ ರೀ, ನಮ್ಮ
ಹೌದ್ರಿ ಸರ್.
ಇದ್ರ ಮೇಲೆ ಡಿಪೆಂಡ್.
ಟಾರ್ಗೆಟ್ ಐತ್ರಿ ಅದ.
ಸ್ಟಾರ್ಟ್ ಆತಂದ್ರೆ ನೀವು ಅಲ್ಲಿ ಹುಳು.
ಈಗ ನೋಡಿ ಸರ್, ಈಗ ಇದು ಇದಕ್ಕೆ ಕಟಾವ್ ಚಾಲೂ ಐತ್ರಿ ಸರ್. ಈಗ ಇದು ಮುಗೀತು, ಇದು ಮುಗೀತ್ರಿ ಸರ್. ಇದು ಈಗ ಈ ಪ್ಲಾಟಿಗೆ ರೀ ಸರ್ ಈ ಹುಳ ಆರ್ಡರ್ ಕೊಟ್ಟಿವಿ ಸರ್ ನಾವು.
ಹುಳ ಆರ್ಡರ್ ಕೊಟ್ಟಿವ್ರಿ ಅದಕ್ಕೆ.
ಕೊಟ್ಟಿರಿ.
ನಿನ್ನೆ ಕೊಟ್ಟಿವಿ ನೋಡ್ರಿ ಸರ್.
ಹಾ ಹಾ ಹಾ
ಹುಳ ನಿನ್ನೆ ಆರ್ಡರ್ ಕೊಟ್ಟಿವಿ ಸರ್. ಇನ್ನು ಮತ್ತೆ 15ನೇ ತಾರೀಕು ಹುಳ ಬರ್ತದ್ರಿ.
ಈಗ ನಾಳೆ ತಿಂಗಳು ಸರ್ 15ನೇ ತಾರೀಕಿಗೆ ಸರ್ ಮತ್ತೆ ಹುಳ ಬರ್ತದ್ರಿ.
ಅಂದ್ರೆ ಇದು ಆಹಾರ ನೋಡ್ಕೊಂಡ್ ಕ್ಲಾಸ್ ನಾವು ಆರ್ಡರ್
ಹಾ, ಆರ್ಡರ್ ಕೊಡೋದ್ರಿ.
ಆರ್ಡರ್ ಕೊಟ್ಟಿವಿ. ಹೌದ್ರಿ ಸರ್.
ಒಟ್ಟು 45 ದಿವಸ ಬರ್ತೈತ್ರಿ.
45 ದಿವ್ಸಕ್ಕೆ ಅಂದ್ರೆ ಬಂದ್ ಬರ್ತದೆ.
40 ದಿವಸ ಕೊಡ್ರಿ.
ಈ ಪ್ಲಾಟ್ ಒಂದು 40 ದಿವಸ, ಆ ಪ್ಲಾಟ್ ಒಂದು 40 ದಿವಸ,
ಹ್ಞೂ
40.
ರುಟೀನ್ ಕಂಟಿನ್ಯೂ ಐತ್ರಿ ಎಲ್ಲ.
ಹಾ, ಕಂಟಿನ್ಯೂ ಸರ್.
ಹ್ಞೂ ರೀ ಸರ್, ಕಂಟಿನ್ಯೂ ಸರ್. ಎರಡು ಬ್ಯಾಚ್ ನಮ್ದು ಕಂಟಿನ್ಯೂ ಸರ್. ಈಗ 15ನೇ ತಾರೀಕಿಗೆ ಸರ್ ಇದು ಹುಳ ಬಂತಂದ್ರೆ ಸರ್ ಏನೈತ್ರಿ, ಇದು ಮೈ ಕೂಡ ಮತ್ತೆ ಇದು ಬಂದೇ ಬರ್ತದೆ ಸರ್.
ಅದು ಮುಂದಿನ ತಿಂಗಳು ಮತ್ತೆ ಸರ್ 20, 25 ತಾರೀಕಿಗೆ ಇದು ಇದೆ ರೀ.
ಇದೆ ಸರ್. ನಡಕ 8 10 ದಿವಸ
ಈ ತರ ತಪ್ಪಲ್ ಬಂತಂದ್ರ ಸರ್ ಏನ್ ಮಾಡ್ತೇವ್ರಿ, ಕುಡ್ಗೋಲ್ ಕಡದ ಸೊಪ್ಪು ಒಯ್ತೇವ್ರಿ. ಆಮ್ಯಾಗ ಏನ್ ಮಾಡ್ತೇವ್ರಿ, ಇಲ್ಲಿ ಕತ್ರಿ ಐತ್ ನೋಡ್ರಿ ಸರ್, ಇದನ್ನ ತಗೊಂಡ್ ಐತಲ್ರಿ, ಮತ್ತ್ ಈ ತರ ಕಟಿಂಗ್ ಹೊಡಿತೀವ್ರಿ ಅದನ್ನ.
ಹಾ ಹಾ ಹಾ
ಇದನ್ನೆಲ್ಲಾ ಕಟಿಂಗ್ ಹೊಡಿತೀವ್ರಿ. ಕಟಿಂಗ್ ಹೊಡೆದ್ಕೊಳ್ಳಿ ಏನ್ ಮಾಡ್ರಿ, ಗಳಿ ಮಾಡ್ತಾರ ಅದನ್ನ ಎತ್ತಿಲಿ.
ಹಾ ಹಾ ಹಾ
ಎತ್ತಿಲಿ ಗಳಿ ಮಾಡಿ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಒಗಿತೀವ್ರಿ.
ಇದು ಗಳೆ ಬೇಕಿತ್ತು.
ಹಾ, ಗಳೆ ಬೇಕಾರೆ ಎತ್ತಿನ ಗಳೆ ಮಾಡ್ತಾರ ಅನ್ನಾರ.
ಬೇಕು
ಎತ್ತಿನ ಗಳೆ ಮಾಡೋದ್ ಏನಾಗತ್ರಿ, ಕೊಟ್ಟಿಗೆ ಗೊಬ್ಬರ ಹಾಕ್ತಿವ್ರಿ. ಮತ್ತ ಸರ್ಕಾರಿನೂ ಹಾಕ್ತಿವಿ ಸರ್, ಇದ್ದಿದ್ ಹೇಳ್ತೀವ್ರಿ.
ಹಾಕು. ಹ್ಮ್
ಒಂದ್ 10 26 ಒಂದ್ ಅರ್ಧ ಚೀಲ ರೀ.
ಹ್ಮ್
ಅಮೋನಿಯಂ ಅಂತ ಬರ್ತದ ಸರ್, ಅದೊಂದ್ ಅರ್ಧ ಚೀಲ.
ಹ್ಮ್
ಇದ ಇವ ಎರಡು ಮಿಕ್ಸ್ ಮಾಡಿ ಪೊಟ್ಯಾಶ ಸ್ವಲ್ಪ ಸರ್ ಒಂದ್ 20 ಕೆಜಿ ರೀ ಮಿಕ್ಸ್ ಮಾಡಿ ಐತಲ್ರಿ, ಸಾಲಾಗ ಹಾಕಿ ಮುಚ್ಚಿ ಬಿಡ್ತೀವಿ.
ಹ್ಮ್ ಹ್ಮ್. ಈ ರೇಷ್ಮೆ ಕೃಷಿ ಲಾಭದಾಯಕ ಐತಿ ಅಥವಾ ಏನ ಇತರೆ ರೈತರು ಮಾಡುವಂತ ಕೆಪಾಸಿಟಿ ಐತಿ?
ಸರ್ ನಾವು ನಮ್ಮ ರೈತರಿಗೆ ಹೇಳೋದಂದ್ರೆ ಏನ್ರಿ, ರೇಷ್ಮೆ ಯಾರ್ ಮಾಡ್ತಾರಲ್ರಿ ಅವ್ರ ಜೀವನ ಐತಲ್ರಿ, ಒಂದ್ ಒಳ್ಳೆ ಜೀವನ ಆಕತ್ ನೋಡ್ರಿ.
ಹಾ
ಇವ್ರ ಗಂಡ ಹೆಂಡತಿ ಇಬ್ಬರ ಒಂದ್ 30 ಗುಂಟೆ ಹೆಚ್ಚಿರ್ ಸರ, ಅವ್ರ ಇನ್ನೊಬ್ರ ಕೈಯಾಗ ಕೆಲ್ಸಕ್ಕೆ ಹೋಗೋದೇ ಬ್ಯಾಡ್ರಿ.
ಹ್ಮ್ ಹಾ
ತಮ್ಮದು ಹೊಲ್ದಾಗಿನ್ ತಾವ ಮಾಡ್ಕೊಂಡ್ರ ರಗಡ್ ಆಕತ್ರಿ.
ಹ್ಮ್
ಒಂದ್ ಎಕರೆದಾಗ ವರ್ಷ ಒಂದ್ 3 ಲಕ್ಷ ರೂಪಾಯಿ ಆರಾಮ್ ಉಳಿತೈತಿ ನೋಡ್ರಿ ಅವ್ರು.
ಹಾ
ಎಲ್ಲಾ ಖರ್ಚು ವೆಚ್ಚ ತೆಗ್ದ ಉಳಿತೈತ್ರಿ. ಮತ್
ಅಂದ್ರೆ ಈಗ ನಮ್ಗೆ ರೈತರ ಒಂದು ಮೇಜರ್ ಪ್ರಾಬ್ಲಮ್ ಸರ್, ಮಾರ್ಕೆಟ್ ಅಷ್ಟ ನಾವು ರಾಮ ಬಿಟ್ರೆ ಬೇರೆ.
ಹೌನ್ರಿ, ಈಗ ನಮ್ ರೈತರು ಏನ್ ಮಾಡತ್ತಾರಿ?
ಅದಾವ ಸರ್. ಮಾರ್ಕೆಟ್ ಇಲ್ಲೇ ಅದಾವ್ರಿ.
ಹಾ
ಇಲ್ಲೇ ಗೋಕಾಕ್ ಐತ್ರಿ ಸರ್, ಸಿರಟ್ಟಿ ಐತ್ರಿ, ರಾಯಾಪುರ ಐತ್ರಿ ಸರ್.
ಹಾ ಹಾ ಇಲ್ಲಿ ಮಾರ್ಕೆಟಿಂಗ್
ಮಾರ್ಕೆಟ್ ಅದಾವ ಸರ್, ಅದಾವ್ರಿ.
ಐತಿ ಸರ್, ಇಲ್ಲೇ ಇದಕ್ಕೈತಿ ಯಾವ್ದೇನಾರ
ಈಗ ಸದ್ಯ ಇಲ್ಲೇ ಉಗುರ್ಗೊಳಕ್ ಒಂದ್ ಫ್ಯಾಕ್ಟ್ರಿ ಆಗೈತ್ರಿ ಸರ್.
ಊರ್ ಒಳಗ್ ಸರ್ ದೊಡ್ಡ ಫ್ಯಾಕ್ಟ್ರಿ ಮಾಡ್ಯಾರ್ರಿ, ಇಲ್ಲೇ ಅನುಕೂಲ ಐತ್ರಿ.
ಇಲ್ಲೇ ಉಗುರ್ಗೊಳಕ್ ಆಗೈತ್ರಿ, ಫ್ಯಾಕ್ಟ್ರಿ ಆಗೈತ್ರಿ.
ಬಟ್ ಇಲ್ಲಿ ಎಲ್ಲ ಅನುಕೂಲ ಆಗೈತಿ.
ಐತ್ರಿ.
ಐತಿ ಸರ್, ಐತಿ ಐತಿ.
ಈಗ ಸದ್ಯ ನಮ್ಗ ಅಲ್ಲಿ ದೂರ ಆಕತ್ಪ ಅಂದ್ರೆ ಇಲ್ಲೇ ಸೈಕಲ್ ಮೋಟರ್ ಮ್ಯಾಗ ಹೋಗಿ ಕೊಟ್ಟು ಬರ್ಬೋದ್ರಿ.
ಒಟ್ಟು ಅದ ಅಷ್ಟೇ ಮಾರ್ಕೆಟ್ ಏನ್ ಹೆಚ್ಚು ಕಮ್ಮಿ ಆಕೈತ್ರಿ ಅಥವಾ?
ಹೆಚ್ಚು ಕಡಿಮೆ ಆಕತ್ರಿ ಅಲ್ಲಿ, ಕಡಿಮೆ ಆಕತ್ರಿ ಅಲ್ಲಿ.
ಹಾ ಹಾ
ನಮ್ ರೈತರಿಗೆ ಏನ್ರಿ, ಕಬ್ಬ್ ಹಚ್ಚುದ್ರಿ, ನೀರ್ ತಿರುಕಾರ ಬಸ್ ಸ್ಟ್ಯಾಂಡ್ ಹೋಗಿ ಕುಂತ್ ಬಿಡುದ, ಹಿಂಗಾಗಿ ಬಿಡತ್ರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನೈತಿಲ್ರಿ, ಇಂತಾದ್ ಮಾಡ್ಪ ಅಂದ್ರ ಐತಲ್ರಿ ಕೆಲಸ ಆಕತ್ತಲ್ರಿ ಅವ್ರಿಗೆ.
ಹಾ, ಕೆಲ್ಸ ಜಾಸ್ತಿ.
ಕೆಲಸ ಜಾಸ್ತಿ ಅಂದ್ರೆ ಸರ್ ಒಂದ್ ವಾರ ಕೆಲಸ ಏನೈತಲ್ರಿ, ಇದರಿಂದ ದನ ಕರ ಮೇವಿಂದು ಅನುಕೂಲ ಬಾಳ ಐತ್ರಿ.
ಹಾ ಹಾ
ಇದನ್ನ ಹಚ್ಚೋದ್ರಿಂದ ಐತಲ್ರಿ ವರ್ಷ ಸರ್ 1.5 ಎಕರೆ ಒಳಗ ನಮ್ಗೆ 7ರಿಂದ 8 ಲಕ್ಷ ರೂಪಾಯಿ ಆದಾಯ ತೆಗ್ದೀವ್ರಿ ನಾವ್.
ಹ್ಮ್ ಹ್ಮ್ ಹ್ಮ್
ತೆಗ್ದೀವೇನ್ರಿ ಈಗ ಸರ್ ಲೆಕ್ಕ ಮಾಡಿ ಈಗ ಕೊಟ್ಟಾರ ಬಿಡ್ರಿ ರೊಕ್ಕ ನಮ್ಗ ಇದ್ದಿದ್ ಹೇಳತ್ತೀವ್ರಿ.
ಹ್ಮ್ ಒಟ್ಟ ರೇಷ್ಮೆ ಕೃಷಿ ಆದಾಯ ಐತಿ.
ಆದಾಯ ಚಲೋ ಬಂದತ್ರಿ. ಹೌನ್ರಿ, ಒಳ್ಳೆ ಆದಾಯ ರೀ.
ಹಾ ಹಾ ಪ್ರತಿಯೊಬ್ಬ ರೈತರು ಮಾಡ್ಕೋಬಹುದು.
ಮಾಡ್ಕೋಬಹುದು.
ಇಡೀ ನಮ್ಮ ಇಲ್ಲಿ ನಮ್ಮ ತಗ್ಯಾ ಗ್ರಾಮದೊಳಗ ಎಷ್ಟ್ ಐತಲ್ರಿ ಎಲ್ಲಾರು ಮಾಡ್ರಿ ಅಡ್ಡಿ ಇಲ್ರಿ. ಮತ್ತ ಬರೀ 30 ಗುಂಟೆ ಮಾಡ್ಕೊಂಡ್ರೆ ಇನ್ನೊಬ್ರ ಕೈಯಾಗ ರೊಕ್ಕ ಕೇಳಂಗ ನೋಡ್ರಿ ನಾವ್.
ಹಾ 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 ಓಕೆ ಓಕೆ.
ರೇಷ್ಮೆ ಹೊಸದಾಗಿನ ರೇಷ್ಮೆ ಮಾಡೋರ್ಗೆ ಏನೊಂದು ಸೂಚನೆ ಕೊಡ್ತೀರಿ, ಏನೋ ಸಲಹೆಗಳು?
ಹೌದು ಸರ್, ಈಗ ನೋಡ್ರಿ, ಈಗ ಇಲ್ಲೇ ಒಬ್ಬ ಕರ್ಗ್ಯಾರ ಸಿದ್ದಪ್ಪ ಕರ್ಗ್ಯಾರ ಅಂತೇಳಿ ಹಚ್ಚಾತಾರ್ರಿ. ಅವ್ರು ಇಲ್ಲೇ ನಮ್ಮಲ್ಲಿನ ಕಟ್ಟಿಗೆ ಒಯ್ದು ಹಚ್ಚಾತಾರ ಸರ್. ಈಗ ಅವ್ರಿಗೆ ಬಂದ ಸ್ವಲ್ಪ ನಮಗ್ ಮಾಹಿತಿ ಇಲ್ಲ, ಸ್ವಲ್ಪ ನಮ್ಗಟ್ ಬಂದ್ ಹೇಳ್ರಿ ಅಂತಾರ್ರಿ. ನಾವು ನೋಡ್ರಿ ಸರ್, ನಮ್ ಕೆಲಸ ಮುಗಿಸ್ಕೊಂದಿಂದ ಹೋಗಿ ಅವ್ರಿಗೆ ಹೇಳಿ ಬರ್ತೀವಿ
ನಮ್ಮ ತಿಳಿದ ಮಟ್ಟಿಗೆ ಎಷ್ಟ್ ಆಗತ್ತಲ್ರಿ ಅಷ್ಟ್ ಅನುಕೂಲ ನಮ್ಮಿಂದ ಇಲ್ಲಿ ತೆಗ್ಯಾಳ ಒಳಗ ತುಪ್ಪಳಿ ಅಂತೇಳಿ, ಸಿದ್ದಪ್ಪ ತುಪ್ಪಳಿ ಅಂತೇಳಿ ಅವರು ಮಾಡ್ರಿ.
ಹೇಳಿ ಬರ್ತೀವ್ರಿ ಸರ್.
ಈಗ ಅವರು ಮಾಡಿ ಸರ್ ಒಂದ್ ವರ್ಷ ಆತ್ರಿ. ಈಗ ಸಿದ್ದಪ್ಪ ಕರಿಗಾರ ಅಂತ ಸರ್ ಅವರು ಈಗ ಸ್ಟಾರ್ಟ್ ಕಟ್ಟಿಗೆ ನಿನ್ನೆ ಹೋದಾರ ಸರ್, ಅವರು ಹಚ್ಚತ್ತಾರ್ರಿ. ಈಗ ಇಲ್ಲಿಂದ ಈಗ ಸರ್ ನಾವ್ ಒಂದ್
ಸಾವಕಾಶವಾಗಿ ಎಲ್ಲಾ ರೈತ ಬರತಾರ ಈಗ.
ಬರತಾರ.
ಬರತಾರ ಸರ್.
ಸರ್
ಎಲ್ಲ ನೀವು ಪ್ರೇರೇಪಣೆ ಅನ್ಬೋದು ಈಗ. ಫಸ್ಟ್ ನೀವು ಮಾಡಿದ ನಿಮ್ಕಿಂತ ಮೊದ್ಲು ಯಾರು ಮಾಡಿದ್ರು?
ಸರ್, ನಮ್ಕಿ ಮೊದಲು ಮಾಡಿದ್ರು ಒಬ್ರು ಅದಾರ ಸರ್.
ಸರ್ ಅದಾರ ಅವರು.
ಈ ಗ್ರಾಮದೊಳಗ
ಅದಾರ ಅವರು ಒಬ್ರು. ಅವ್ರು 40 ಎಕರೆ ಸರ್, 50 ವರ್ಷದಿಂದ ಅದಾರ ಅವ್ರು.
ಸೋಮನೇಕ್ ಪಾಟೀಲ್ ಅಂತ ಹೇಳ್ರಿ, 40 ವರ್ಷ ಆತ್ರಿ ಹಚ್ಚವ್ರು.
ಹ್ಞೂ ಸರ್.
ಅವ್ರು ಮಾಡ್ಕೊಂತನ ಅದಾರ್ರಿ.
ಓಕೆ, ಇಷ್ಟೊತ್ತನಕ ಒಂದು ರೇಷ್ಮೆ ಕೃಷಿಗೆ ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ.
ನಮಸ್ಕಾರ ಸರ್.